ಕೇಳುಗರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಜಯಲಕ್ಷ್ಮಿಯವರು, ಅಡ್ಯನಡ್ಕದಿಂದ ಬಂದಿದ್ದಾರೆ. ಯಕ್ಷಗಾನ ಕಲಾವಿದೆಯಾಗಿ, ನಾಟಕದ ಪಾತ್ರಧಾರಿಯಾಗಿ, ಪ್ರತಿಭಾವಂತೆಯಾಗಿ ಬೆಳೆದಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಮೇಡಮ್, ಇದು ಯಕ್ಷಗಾನದ ಆರಂಭ ನಿಮ್ಮ ಹೇಗೆ ಆಯಿತು ಮತ್ತೆ ಯಕ್ಷಗಾನದಲ್ಲಿ ನಿಮಗೆ ಆಸಕ್ತಿ ಹುಟ್ಟೋದಕ್ಕೆ ಏನ್ ಕಾರಣ?
ನಾನು ಮೂಲತಃ ಒಂದು ಬಡತನ ಕುಟುಂಬದಿಂದ ಹುಟ್ಟಿ ಬಂದವಳು. ಯಕ್ಷಗಾನ ಅಂದರೆ ನಾವು ಸಣ್ಣದಿರುವಾಗ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಯಕ್ಷಗಾನ ನೋಡಲಿಕ್ಕೆ ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಇದೇ ಈ ಕರ್ನಾಟಕ ಮೇಳ, ಕದ್ರಿ ಮೇಳ, ಇದೆಲ್ಲ ನಮ್ಮ ಅಡ್ಡಿನಡ್ಕಕ್ಕೆ ತುಂಬ ಅವಾಗವಾಗ ಬರ್ತಾಯಿತ್ತು, ವಾರ ವಾರ.
ಹ್ಮ್
ಅವಾಗ ಹೀಗೆ ಈಗಿನ ಹಾಗೆಲ್ಲ ಇದೇ ಕರೆಂಟಿನ ವ್ಯವಸ್ಥೆ ಏನಿಲ್ಲ, ಸೂಟೆ ಮಡಲಿನ ಸೂಟೆ ಹಿಡ್ಕೊಂಡು ನನ್ನ ತಂದೆ ಎದುರಿಂದ ಹೀಗೆ ಬೀಜಿಕೊಂಡು ಹೋಗುದು, ನಾವು ಅವರೊಟ್ಟಿಗೆ ಹೋಗುದು.
ಹ ಹ
ಹೋಗಿ ಅಲ್ಲಿ ಒಂದು ಗೋಣಿ ಸಹ ತಕೊಂಡು ಹೋಗ್ತೇವೆ ಕೂತುಕೊಳ್ಳಿಕ್ಕೆ.
ಹ
ಅಂದರೆ ಚೇರಲ್ಲಿ ಕೂತು ತೆಗೆಯುವಷ್ಟು ಹಣ ಇಲ್ಲ ನಮ್ಮ ಹತ್ರ, ನೆಲಕ್ಕೆ ಎರಡು ರೂಪಾಯಿ ಟಿಕೆಟ್ ಅವಾಗ.
ಹ ಹ ಹ ಹ್ಮ್
ಆ ಸಂದರ್ಭದಲ್ಲಿ ನೆಲದಲ್ಲಿ ಕೂತು ನಾವು ಯಕ್ಷಗಾನ ನೋಡ್ತಾ ಇರುವಾಗ ಅವರು ಮಾಡುವುದನ್ನು ನೋಡಿ ನನಗೆ ಏನೋ ಒಂದು ರೀತಿಯ ಎಂತ ಅಂತ ಅದಕ್ಕೆ ಹೇಳಲಿಕ್ಕೆ ಅದಕ್ಕೆ ಶಬ್ದಗಳೇ ಇಲ್ಲ, ಆ ಥರದ ಒಂದು ಭಾವನೆ. ನಾನು ಗ್ರಹಿಸುದು ಅಂದರೆ ಅದು ಅವರದ್ದೇ ಚಿನ್ನ, ಈ ಆಭರಣ ಎಲ್ಲ ಹಾಕ್ತಾರೆ, ಅದು ಅವರದ್ದೇ ಇರ್ಬೋದು ಹಾಗೆ ಅಂತ ಒಂದು ನನ್ನ ಮನಸ್ಸಲ್ಲೆಲ್ಲ ಆಗುದು.
ಹ ಹ
ಇವತ್ತು ಯಕ್ಷಗಾನ ಆಗಿ ಒಂದು ಈಶ್ವರ ಪಾರ್ವತಿಯ ಅಥವಾ ಒಂದು ರಾಜವೇಷವನ್ನು ನೋಡಿ ಅವತ್ತು ಮನೆಗೆ ಹೋಗಿ ನಮ್ಮ ನೆರೆಕರೆಯವರು ತುಂಬ ಜನ ಇರ್ತಾರೆ, ನಾವು ಬಂದು ಒಬ್ಬರು ಭಾಗವತರು ಅಂದರೆ ಭಾಗವತರು ಮಾಡ್ತಾರಲ್ಲ ಅದು, ಒಬ್ಬರು ಚೆಂಡೆಯವರು, ಇನ್ನೊಬ್ರು ಮದ್ದಲೆಗೆ, ಈ ಥರ ಒಂದು ಮಾಡಿ ನಾನು ವೇಷ ಮಾಡುದು.
ಹ ಹ ಹ್ಮ್ ಹ ಹ ಹ
ಇಬ್ಬರು ಇರ್ತೇವೆ ಲೇಡೀಸ್, ನಾವು ಇಬ್ಬರು, ಅವರು ನಾವು ವೇಷ.
ಹ
ನಾನೊಂದು ಈ ರಾಜವೇಷ ಮಾಡಿದ್ದೇ ನನ್ನ ತಲೆಗೆ ಅದು ಮೊದಲಿಂದಲೇ ಒಂದು ಅಡರಿ ಹೋಗುದು ಅಂತ ಹೇಳ್ತಾರಲ್ಲ ಆ ಥರ.
ಹ ಹೌದು. ನಿಮ್ಮೊಟ್ಟಿಗೆ ಯಾರಿದ್ದದ್ದು?
ನನ್ನೊಟ್ಟಿಗೆ ಒಬ್ಬರು ಗೀತಾ ಅಂತೇಳಿ ಹೇಳಿದ್ರು, ನಮ್ಮ ನೆರೆಕರೆಯವರು.
ಹ ಹ
ಅವರು ಸ್ತ್ರೀ ಪಾತ್ರ, ಒಂದು ವೇಷ, ಅದು ಮನೆಯಲ್ಲಿದ್ದಂತಹ ಬಟ್ಟೆಯನ್ನೆಲ್ಲ ಕಟ್ಟಿಕೊಂಡು ನಾವು ವೇಷ ಮಾಡುದು. ಅವರೊಂದು ಕುಂದದು ಸ್ವಲ್ಪ ನೆನಪಿರ್ತದೆ, ಯಾಕಂದ್ರೆ ನಮಗೆ ತಾಳ ಎಲ್ಲ ಏನಿಲ್ಲ ಅಲ್ಲ, ಹಾಗೆ ನಮಗೆ ಗೊತ್ತಿದ್ದನ್ನು ಅವರು ಹೇಗೆ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ, ಆ ಯಾವುದು ನಮ್ಮ ತಲೆಗೆ ಮೇಯ್ನ್ ಪಾಯಿಂಟ್ ಆಗಿ ಉಳಿತದೆ ಅಂತ ಪಾತ್ರವನ್ನು ಮನೆಯಲ್ಲಿ ನಾವು ಬಂದು ಮಾಡುದು.
ಹೌದು. ಹ ಹ
ಮತ್ತೆ ಈ ಚೆಂಡೆ ಎಲ್ಲ ಎಂತ ಕೊಡಪ್ಪನ ಇರ್ತದಲ್ಲ, ಕೀಜಿ ಕೊಡಪ್ಪನ ಇಂಥದ್ದು, ಮತ್ತೊಂದು ಈ ಕಬ್ಬಿಣದ್ದೆಲ್ಲ ಇದೆಲ್ಲ ಇರ್ತದೆ ಒಂದು ಸುತ್ತಿಗೆ ಅಂಥದ್ದು, ಅಂಥದನ್ನೆಲ್ಲ ಬಡಿಯುವುದು ಭಾಗವತರು.
ಹೌದು ಹೌದು. ಹ ಹ
ಅವರು ಒಂಥರ ಹಾಡು ಹೇಳಿಕೊಂಡು ಹಾಡುವಾಗ ನಾವು ಅದಕ್ಕೆ ಕುಣಿಯುವುದು.
ಹ ಹ
ಕುಂದಾಗುವಾಗ ನಮ್ಮ ಅಪ್ಪನ ಅವಾಗ ಒಮ್ಮೊಮ್ಮೆ ಸಿಟ್ಟು ಬರುವಾಗ ಮಸಿ ಎಲ್ಲ ಇರ್ತದೆ, ಮುಖಕ್ಕೆ ಬಣ್ಣ ಹಚ್ಚುದು ಮಸಿ. ಈ ಮಸಿ ಹಚ್ಚಿಕೊಂಡು ನಾವು ವೇಷ ಕುಂದು ಕುಂದು ಕತ್ತಿ ಸಹ ಇರ್ತದೆ ನಮ್ಮಲ್ಲಿ, ಅವರು ಕತ್ತಿ ಹಿಡಿತಾರಲ್ಲ, ನಮ್ಮದು ನಿಜವಾದ ಕತ್ತಿ ಹಿಡ್ಕೊಂಡು ಕುಂದು ಕುಂದು ಬರುವಾಗ ನನ್ನ ಅಪ್ಪ ಎದುರಿಂದ ಬರ್ಪೆ ನಿಕ್ಕು ಅಂತ ಒಂದು ತುಳುವಲ್ಲಿ ಶಬ್ದ ಹೇಳ್ತಾರೆ.
ಹ ಆ ನಿಜ ಕತ್ತಿ. ಹ
ಅದು ಇವತ್ತಿಗೂ ನಾವು ಮರೆಯದಂತಹ ಕ್ಷಣ.
ಹ ಹ ಹ
ಅಂದರೆ ಆ ಥರ ಯಕ್ಷಗಾನಕ್ಕೆ ನಾನು ತೊಡಗಿಸಿಕೊಂಡದ್ದು.
ಹ
ಆಮೇಲೆ ಏಳನೇ ಕ್ಲಾಸ್ ಪಾಸಾಗಿ, ಅವಾಗ ಪಬ್ಲಿಕ್ ಪರೀಕ್ಷೆ ಇತ್ತು, ಜಸ್ಟ್ ಅಲ್ಲಿಂದ ಅಲ್ಲಿ ಪಾಸಾಗಿದ್ದೇನೆ.
ಹ್ಮ್ ಹ್ಮ್.
ಪಾಸಾಗಿ ಮುಂದಿನ ಎಂಟನೇ ಕ್ಲಾಸಿಗೆ ಹೋಗುವಾಗ ನಮ್ಮ ನೆರೆಕೆಯವರೆಲ್ಲ ಹೇಳಿದರು, ಎಂಟನೇ ಕ್ಲಾಸಿಗೆ ಎರಡು ಸಾವಿರ ಫೀಸ್ ಆಗ್ತದೆ, ಅಷ್ಟು ಆಗ್ತದೆ ಇಷ್ಟು.
ಹ್ಮ್.
ನನಗೆ ನೂರ ಅರವತ್ತೈದು ರೂಪಾಯಿ ಫೀಸು ಕಟ್ಟಲಿಕ್ಕೆ ಅವತ್ತು ಬಡತನ.
ಓ.
ಪ್ರತಿ ಸಲ ನನ್ನನ್ನು ಕ್ಲಾಸಲ್ಲಿ ಕೂತಿರುವಾಗ ಹೆಡ್ ಮಾಸ್ಟರ್ ಕರೆದು, ಜಯಲಕ್ಷ್ಮಿ ನಿನ್ನ ಫೀಸು ಕಟ್ಟಲಿಲ್ಲ ಜಯ ಅಂತ ಕರೆದು ಹೇಳುದು.
<laughs> ಹಾ, ಆಗ.
ನಾನು ಒಮ್ಮೆ ಎದ್ದು ನಿಲ್ಲುದು.
ಹಾ.
ಅವಾಗ ನನಗೆ ಒಂಥರ ಮನಸ್ಸಿಗೆ ಬೇಸರ ಆಗುದು, ಅಂದರೆ ಅಷ್ಟು ಕಷ್ಟ ನನ್ನ ಅಪ್ಪ ಅಮ್ಮನಿಗೂ.
ಹಾ.
ಮತ್ತು ಕೊನೆಗೆ ಆಗೋ ಶಾಲೆ ಮುಗಿಲಿಕ್ಕಾಗೋ ಎರಡು ತಿಂಗಳು ಮೊದಲು ನನ್ನ ಫೀಸು ಕಟ್ಟಿ ಆಗೋದು, ಅಷ್ಟು ಬಡತನ ನಮಗೆ.
ಹ್ಮ್. ಹ್ಮ್.
ಆವಾಗ ಈ ಎರಡು ಸಾವಿರ ಎಂಟನೇ ಕ್ಲಾಸಿಗೆ ಕಟ್ಟಬೇಕೆಂದರೆ ಎಷ್ಟು ಕಷ್ಟ ಇರ್ಬೋದು ಅಂತ ಯೋಚನೆ ಮಾಡಿ ವಿದ್ಯಾಭ್ಯಾಸವೇ ಬೇಡ ಅಂತೇಳಿ ನಾನು ಮನೆಯಲ್ಲೇ ಇದ್ದೆ.
ಹಾ. ಹ್ಮ್. ಹ್ಮ್.
ಮನೆಯಲ್ಲಿರುವಾಗ ನನ್ನ ರತ್ನ ಟೀಚರ್ ಅಂತೇಳಿ ಒಬ್ಬರು ಇದ್ದಾರೆ, ನನಗೆ ವಿದ್ಯೆ ಕಲಿಸಿದಂಥ ಟೀಚರು.
ಹ್ಮ್.
ಅವರು ಏನು ಹೇಳಿದ್ರಂದರೆ, ಜಯಲಕ್ಷ್ಮಿ ನೀನು ಮನೆಯಲ್ಲಿ ಕೂತೊಳುದು ಬೇಡ, ಮನೆಯಲ್ಲಿ ಕೂತ್ರೆ ನೀನು ಬಾವಿಯೊಳಗಿನ ಕಪ್ಪೆಯ ಹಾಗೆ ಹಾಕ್ತಿ, ನೀನು ಅಡ್ಡಿನಡ್ಕದಲ್ಲಿ ವಾರಣಾಸಿ ಅಂತೇಳಿ ಒಂದು ಫಾರ್ಮು ಉಂಟು, ಅಲ್ಲಿ ಎಲ್ಲರೂ ಮಣ್ಣು ತೊಟ್ಟೆ ನರ್ಸರಿ ಗಿಡ ಮಾಡಲಿಕ್ಕೆ, ಪೆಪ್ಪರ್ ಬುಡ ಅಂತ ಕಾಳು ಮೆಣಸು ಇದೆ ಅಲ್ಲ, ಅದರ ಬುಡ ಮಾಡಲಿಕ್ಕೆ ಅಂತೇಳಿ ಒಂದು ಮಣ್ಣು ತುಂಬಿಸುದು ತೊಟ್ಟೆಗೆ ಅಂತ ಒಂದು ಕೆಲಸ ಉಂಟು, ನೀನು ಹೋಗು ಅಲ್ಲಿಗೆ, ಸಿಕ್ಕಿದ ಸಂಬಳ ಸಾಕು ಅಂತ ಹೇಳಿದರು.
ಹ್ಮ್. ಹ್ಮ್. ಹಾ, ಹೌದು. ಹ್ಮ್. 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 ಹಾ.
ಅವತ್ತು ಮೇಡಮ್ ಟೀಚರ್ ಹೇಳಿದ ಮಾತನ್ನು ಕೇಳಿ ನಾನು ವಾರಣಾಸಿಗೆ ಹೋಗಿ ಕೆಲಸ ಕೇಳಿದೆ.
ಹಾ.
ಕೇಳುವಾಗ ಅವರು ಎಂತ ಹೇಳಿದರು, ಈಗ ಕೆಲಸ ಇಲ್ಲ ಜಯಲಕ್ಷ್ಮಿ, ನಾವು ಕರಿತೇವೆ, ಕರೆಯುವಾಗ ನೀನು ಬಾ ಅಂತ ಹೇಳಿದರು.
ಹ್ಮ್.
ಹಾಗೆ ಹೋಗಿ ನಾನು ಅಜ್ಜಿ ಮನೆಗೆ ಜಾತ್ರೆಗೆ ಹೋದೆ.
ಹ್ಮ್.
ಜಾತ್ರೆಗೆ ಹೋಗಿ ಒಂದು ಎರಡು ದಿವಸ ಆಗಬೇಕಿದ್ರೆ ನನಗೆ ಕಾಲ್ ಬಂತು, ಜಯಲಕ್ಷ್ಮಿ ನೀನು ಕೆಲಸಕ್ಕೆ ಹೋಗ್ಬೇಕಂತೆ ಅಂತ.
ಹಾ. ಹಾ.
ಆ ಒಂದು ಖುಷಿ ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಫಸ್ಟ್ ದುಡಿತಾ ಇರುದು.
ಹಾ.
ಮರು ದಿವಸವೇ ಬಂದು ಕೆಲಸಕ್ಕೆ ಜಾಯಿನ್ ಆದೆ.
ಹಾ.
ಜಾಯಿನ್ ಆಗಿ ನನಗೆ ನರ್ಸರಿಗೆ ನೀರು ಹಾಕಲಿಕ್ಕೆ ಇಂಥ ಕೆಲಸ, ಅಂದರೆ ಕಸ ಗುಡಿಸ್ಲಿಕ್ಕೆ, ನೀರು ಬಿಡಲಿಕ್ಕೆ ಗಿಡಕ್ಕೆ ಇಂಥ ಕೆಲಸ ಎಲ್ಲ ಇತ್ತು.
ಹ್ಮ್. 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 ಹ್ಮ್.
ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಆದರೆ ಅದಕ್ಕೆ ಬೈಗಳು ಸಿಗ್ತಿತ್ತು ಸೂಪರ್ವೈಸರ್ಗಳಿಂದ.
ಹ್ಮ್.
ಎಲ್ಲ ಕೇಳಿಸಿಕೊಂಡು ಕೆಲಸ ಮಾಡ್ತಾ ಇದ್ದೆ.
ಹ್ಮ್. ನಿಮಗೆ ಅನ್ನಿಸ್ಲಿಲ್ವಾ, ಛೇ ನಾನು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕಿತ್ತು ಅಂತ?
ಇತ್ತು, ಎಷ್ಟೋ ಸಲ ಅನ್ನಿಸಿತ್ತು.
ಹಾ.
ಅಂದರೆ ಆವಾಗ ಹೆಲ್ಪ್ ಮಾಡುವಂಥ ಕೈಗಳಿರಲಿಲ್ಲ.
ಹ್ಮ್.
ಎರಡು ಸಾವಿರ ಫೀಸಿಗೆ ನನಗೆ ತುಂಬ ಕಷ್ಟ ಇತ್ತು.
ಹ್ಮ್.
ಕೇಳಿದರೆ ಉಪಕಾರ ಮಾಡುವವರಿಲ್ಲ, ಕೇಳಲಿಕ್ಕೆ ಧೈರ್ಯ ಇಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಬೇಡ ಕೆಲಸವೇ ಮಾಡುವ ಅಂತೇಳಿ ಆಯಿತು.
ಹ್ಮ್.
ತಮ್ಮನಿಗೆ ಹೇಳಿದೆ, ನೀನು ಓದು, ನಾನು ಕೆಲಸಕ್ಕೆ ಹೋಗಿ ನಿನಗೆ ಹಣ ಕೊಡ್ತೇನೆ ಅಂತೇಳಿ ಆ ಥರ ಎಲ್ಲ ಇದು ಮಾಡಿದೆ.
ಹ್ಮ್.
ಎಷ್ಟೋ ಸಲ ಬೈಗಳು ಸಿಗುವಾಗ ಆಗ್ತಿತ್ತು, ಶೇ ನಾವು ಕಲಿತಿದ್ರೆ ನಮಗಿಂತ ಮುಂದೆ ಹೋದವರು ಕಲಿತಾ ಇರುವಾಗ ಅವರೊಂದು ಬ್ಯಾಗ್ ಹಾಕಿಕೊಂಡು ಹೋಗುವಾಗ ತುಂಬ ಮನಸ್ಸಿಗೆ ಆಗ್ತಿತ್ತು.
ಹ್ಮ್. ಹೌದು.
ಆದರೆ ನನಗೆ ನನ್ನ ಹಣೆಯಲ್ಲಿ ಬರ್ದದಷ್ಟೇ ವಿದ್ಯಾಭ್ಯಾಸ.
ಹಾ.
ಹಾಗೆ
ಆದ್ರೆ ನೀವು ಅದಕ್ಕಿಂತ ಹೆಚ್ಚಿನದನ್ನ ನೀವು ಈ ಯಕ್ಷಗಾನದ ಮೂಲಕ ಪಡ್ಕೊಂಡ್ರಿ ಅಲ್ವಾ?
ಹೌದು ಹೌದು, ಯಕ್ಷಗಾನದ ಮೂಲಕ ಪಡ್ಕೊಂಡಿದ್ದೇನೆ.
ಹಾ, ಅದು ಹೇಗೆ ಹೇಳಿ?
ಹೇಗೆ ಅಂದರೆ ಅದೇ ಆವಾಗ ಕೆಲಸಕ್ಕೆ ಸೇರಿದ ಟೈಮಲ್ಲೇ ನಮ್ಮ ರತ್ನ ಟೀಚರ್ ಅಂತ ನಾನು ಕೆಲಸಕ್ಕೆ ಸೇರ್ಲಿಕ್ಕೆ ಹೇಳಿದ, ಅವರು ಅವರದ್ದೊಂದು ಟೀಮ್ ಇತ್ತು, ಮಹಿಳಾ ಟೀಮು.
ಹ್ಮ್.
ಅಂದರೆ ಸಾಧಾರಣ ನನಗೆ ಗೊತ್ತಿದ್ದ ಪ್ರಕರಣ ಮಹಿಳಾ ಟೀಮ್ ಅಂತ ಹೇಳಿದರೆ ಅದೇ ಮೊದಲು, ಅಂದರೆ ಬೇರೆ ಎಲ್ಲ ಕಡೆಯಲ್ಲಿ ಇತ್ತು ನನಗೆ ಗೊತ್ತಿಲ್ಲ, ಹೊರಗಿನ ಪ್ರಪಂಚ ಅಷ್ಟು ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಆದರೆ ಮಹಿಳೆಯರೊಂದು ಯಕ್ಷಗಾನ ಮಾಡುವುದಂದರೆ ಅದು ಸಾಧಾರಣ ಅಡ್ಡಿನಡ್ಕ ಟೀಮೇ ಹೆಚ್ಚಾಗಿ.
ಹೌದು.
ಸಾಧಾರಣ ಅಂದರೆ ಸಾವಿರದ ಒಂಬೈನೂರ ಇದು ಎಪ್ಪತ್ತರಲ್ಲೇ ಅವರು ಟೀಚರ್ ಮಾಡ್ತಾ ಇದ್ರು.
ಹ್ಮ್.
ಅವರು ಅದರಲ್ಲಿ ಲೇಡೀಸು ಮಾಡೋದನ್ನು ನಾನು ನೋಡಿದೆ.
ಹಾ, ಹಾ.
ಅಂದರೆ ಅಷ್ಟರವರೆಗೆ ನಾವು ಸೂಟ ಹಿಡ್ಕೊಂಡು ಹೋದದ್ದು ಗಂಡಸರು ಮಾಡೋದನ್ನು, ಈ ಲೇಡೀಸು ಮಾಡಿ ಮಾಡ್ತಾರಲ್ಲ ಅದನ್ನು ನೋಡಿದೆ.
ಹಾ.
ನೋಡಿ ನಾನು ಸಹ ನೇರವಾಗಿ ಹೋಗಿ ಟೀಚರಲ್ಲಿ ಕೇಳಿದೆ, ತಾಳ ಎಂತ ಗೊತ್ತಿಲ್ಲ ನನಗೆ, ಟೀಚರ್ ನಾನು ಯಕ್ಷಗಾನಕ್ಕೆ ಬೇಕಾ ಅಂತ.
ಹಾ.
ಕೂಡಲೇ ಟೀಚರ್ ಹೇಳಿದರು ಬಾ ಅಂತೇಳಿ ಕರೆದ್ರು.
<laughs>
ಬಂದು ಸಹ ನನಗೆ ಏನು ಕೊಟ್ಟರು ಗೊತ್ತಾ, ಏಕಾದಶಿ ದೇವಿ ಮಹಾತ್ಮೆ ಅಂತ ಹೇಳುವ ಪ್ರಸಂಗ ಪ್ರಥಮ ಬಾರಿಗೆ, ಆ ಪ್ರಥಮ ಬಾರಿಗೆ ಅದರಲ್ಲಿ ನನಗೆ ಮೇಘಮುಖಿ ಅಂತ ಹೇಳುವ, ಈಗ ಈ ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರನ ಅಮ್ಮ ಇದ್ದಾರಲ್ಲ, ಅದೇ ಥರ ಏಕಾದಶಿ ದೇವಿ ಮಹಾತ್ಮೆಯಲ್ಲಿ ಮೇಘಮುಖಿ ಅಂತ ಒಂದು ಪಾರ್ಟ್ ಅದು, ಅದನ್ನು ಮಾಡಲಿಕ್ಕೆ ಕೊಟ್ಟರು.
ಹಾ. ಪ್ರಥಮ. ಆ. ಹ್ಮ್, ಹ್ಮ್. ಹಾ, ಹಾ. ಹಾ.
ನಾಟ್ಯ ಎಂತ ಗೊತ್ತಿಲ್ಲ, ಒಂದು ಸ್ತ್ರೀ ಪಾತ್ರಕ್ಕೆ ಒಂದು ತಿತ್ತಿತ್ತೈ ಅಂತ ಹೇಳುವಂಥ ಒಂದು ನಾಟ್ಯ ಇದೆ. ಈ ತಾಳವನ್ನು ಯಾರಿಗೂ ಹೆಚ್ಚಾಗಿ ಮಾಡ್ಬೋದು.
ಹಾ.
ಆ ತಾಳವನ್ನು ಹೇಳಿಕೊಟ್ಟು ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಸುಧಾರಿಸುವಷ್ಟು ನಾನು ಮಾಡಿದೆ.
ಹಾ.
ಮತ್ತು ನನಗೆ ಎಂತಂದರೆ ಕೂಗುದಂದರೆ ತುಂಬ ಇಷ್ಟ, ಕೂಗಿ ಹೇಳುವಂಥ ಪಾತ್ರ ಅಂದರೆ ನನಗೆ ತುಂಬ ಇಷ್ಟ ಏನು ಮನಸ್ಸಿಗೆ.
ಹ್ಮ್. <laughs> ಹ್ಮ್. ಹ್ಮ್.
ಹಾಗಾಗಿ ಆ ಪಾತ್ರಕ್ಕೆ ಕೂಗ್ಲಿಕ್ಕುಂಟು.
ಹ್ಮ್.
ಗಂಡ ಸಾಯುವಂಥ ಸಂದರ್ಭ ನನಗೆ, ಗಂಡ ಸಾಯುವಾಗ ಒಂದು ಕೂಗುವ ಇದು ಇರ್ತದಲ್ಲ, ಅದನ್ನು ಒರಿಜಿನಲ್ ಆಗಿ ನಾನು ಮಾಡಿ ತೋರಿಸಿದೆ ಟೀಚರ ಮುಂದೆ.
ಹ್ಮ್. ಹ್ಮ್. ಹ. ಆ.
ಅವಾಗ ಟೀಚರ್ ಓಕೆ ಅಂತ ಅಂದರು. ಆ ಪಾರ್ಟ್ ಏನೂ ನಾಟ್ಯ ಗೊತ್ತಿಲ್ಲದೆ ನಾನು ಮಾಡಿದ್ದೇನೆ.
ಓಹೋ!
ಹಾಗೆ ಹೇಳ್ಬೋದು, ಖಂಡಿತ ಹೇಳ್ಬೋದು.
ಅದನ್ನೊಂದ್ಸಲ ಇಲ್ಲಿ ಮಾಡಿ ಹೇಳ್ಬೋದಾ? ಆ. ಆ.
ಗಂಡ ಸಾಯ್ತಾರೆ, ಸಾಯುವಾಗ ಬಂದು ನಮ್ಮ ಚಾರಕರು ಬಂದು ಹೇಳ್ತಾನೆ ನನ್ನ ಹತ್ರ. ಅವಾಗ ಒಂದು ದುಃಖದ ಪಾತ್ರ, ಶಿವ ಶಿವ, ಎಂತಹ ಕರ್ಣ ಕಠೋರವಾದ ಮಾತುಗಳನ್ನು ಕೇಳುತ್ತಿದ್ದೇನೆ. ಶಂಕರನೇ, ನನಗಿನ್ನಾರು ಗತಿ? ದೇವ, ನಿನಗೂ ಇದೇ ಬೇಕಾಗಿತ್ತೆ. ಅಂದ್ರೆ ಹಾಗೆ ಇನ್ನೂ ಅಂದ್ರೆ ಹೇಳಲಿಕ್ಕೆ ಅದರಲ್ಲಿ ಇರ್ತದೆ ತುಂಬ.
ಓಕೆ. <laughs> ಆ. ಆ, ಹಾ.
ನಾನು ಚುಟುಕಾಗಿ ಸ್ವಲ್ಪ ಸಣ್ಣದ್ರಲ್ಲಿ ಹೇಳಿದೆ.
ಆ. ಈಗ ನೀವು ಯಕ್ಷಗಾನಕ್ಕೆ ಬಣ್ಣ ಹಚ್ಚುವಾಗ ನಿಮ್ಮ ತಂದೆ ಏನು ಹೇಳಿಲ್ವಾ?
ಆ ತಂದೆ ಏನು ಹೇಳಿಲ್ಲ, ತಂದೆಗೆ ತುಂಬ ಇಷ್ಟ.
ಹ್ಮ್, ಹ್ಮ್.
ಅಂದರೆ ನನ್ನ ಮಗಳು ಒಂದು ಯಕ್ಷಗಾನ ವೇದಿಕೆಯಲ್ಲಿ ಕಾಣುವುದಂದರೆ ನನ್ನ ಅಪ್ಪಮ್ಮನಿಗೆ ತುಂಬ ಇಷ್ಟ.
ಓಹೋ!
ಯಾರು ಒಂದು ಮಹಿಳೆಯರು, ಅವಾಗ ನಾನು ಮಾಡೋ ಟೈಮಲ್ಲಿ ಅದು ಮಹಿಳೆಯರು ಮಾಡೋದಂದರೆ ತುಂಬ ವಿಶೇಷವೇ.
ಅಲ್ಲ.
ಅದರಲ್ಲಿ ನನ್ನ ಮಗಳು ಒಂದು ವೇದಿಕೆಯಲ್ಲಿ ಕಾಣ್ತಲಲ್ಲ ಅಂತ ಹೇಳುವಾಗ ನನ್ನ ತಂದೆಗೆ ತುಂಬ ಖುಷಿ.
ಅಂದಿನಿಂದ ಇಂದಿನವರೆಗೆ ಎಷ್ಟು ಪಾತ್ರಗಳನ್ನ ಮಾಡಿದ್ರಿ?
ಹ್ಞೂ ಪಾತ್ರಗಳನ್ನಂದರೆ ನನಗೆ ಲೆಕ್ಕ ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನನ್ನ ಏಳನೇ ಕ್ಲಾಸಲ್ಲಿ ನಾನು ವೇದಿಕೆಗೆ ಹೋದವಳು.
ಹ್ಮ್.
ಹಾಸ್ಯ ಕಲಾವಿದೆಯಿಂದ ನಾನು ತೊಡಗಿದ್ದು.
ಹ್ಮ್.
ಹಾಸ್ಯ ಕಲಾವಿದೆಯಾಗಿ ಮಾಡಿ ಮಾಡಿ ಈಗ ಸಾಧಾರಣ ನಾನೊಂದು ಎಂಬತ್ತು ವೇದಿಕೆಯಲ್ಲಿ ವೇಷ ಮಾಡಿದ್ದೇನೆ.
ಹಾ, ಹಾ.
ಎಂಬತ್ತು ಹಾಸ್ಯ, ರಾಜ್ಯ, ಸ್ತ್ರೀ ಪಾತ್ರ ಎಲ್ಲ.
ಹ್ಮ್, ಹ್ಮ್. ಪ್ರತಿ ಬಾರಿ ನೀವು ವೇಷ ಮಾಡ್ಲಿಕ್ಕೆ ಹೋಗುವಾಗ ದಿನಕ್ಕೊಂದು ಸವಾಲುಗಳು.
ಹಾಂ,
ಅಂದ್ರೆ ಒಂದು ದಿನದ ಹಾಗೆ ದಿನ ಇರೋದಿಲ್ಲ.
ಹೌದು
ಈ ರೀತಿ ನೀವು ರಾತ್ರಿ ಯಕ್ಷಗಾನಕ್ಕೆ ಹೋಗುವಾಗ ಯಾವೆಲ್ಲ ಸವಾಲುಗಳನ್ನ ಎದುರಿಸ್ತೀರಿ?
ಹೌದು. ಅಂದರೆ ಅದೇ ಈಗ ಹೇಳಿದಾಗೆ ರಾತ್ರಿ ನಾವು ಬರುವಾಗ ಬಂದು ಎರಡು ಗಂಟೆ ರಾತ್ರಿ ಎಲ್ಲ ಆಗ್ತದೆ. ಬರುವಾಗ ಅಪ್ಪನ ಹತ್ರ ಏನೆಲ್ಲ ಕೇಳ್ತಾರೆ, ಅವಳು ಯಾವುದರಲ್ಲಿ ಬಂದದ್ದು, ಹೇಗೆ ಬಂದದ್ದು ಅಂತ ಹೇಳುವ ಒಂದು ಪ್ರಶ್ನೆ ಬರ್ತದೆ.
ಹ್ಮ್. ಹ್ಮ್.
ಆವಾಗ ನಮ್ಮನ್ನು ನಮ್ಮ ಟೀಮಿನ ಟೀಚರು ಯಾವ ರೀತಿ ಕರ್ಕೊಂಡು ಹೋಗ್ತಾರೆ ಅದೇ ರೀತಿ ನಮ್ಮನಿಗೆ ಬಂದು ಬಿಟ್ಟು ಹೋಗ್ತಾರೆ.
ಹ್ಮ್. ಹ್ಮ್.
ಆದರೆ ನೋಡುವವರ ಕಣ್ಣಿಗೆ ಅದು ಕಾಣುವುದಿಲ್ಲ, ಏನು ಹೇಳಿದರೂ ನಂಬುವುದೂ ಇಲ್ಲ.
ಹ್ಮ್, ಹ್ಮ್. ಹೌದು.
ಅಂದ್ರೆ ಕೆಟ್ಟ ಹೆಸರಲ್ಲದೆ ಒಳ್ಳೆ ಹೆಸರು ಅಂತ ಕೇಳಿದ್ದು ನಮ್ಮ ನಮ್ಮ ತಂದೆ ತಾಯಿಯಿಂದ ಅಲ್ಲದೆ ಹೊರಗಡೆಯಿಂದ ಆ ಟೈಮಲ್ಲಿ ಇರಲಿಲ್ಲ ಪ್ರ ಪ್ರಥಮವಾಗಿ.
ಹ್ಮ್. ಹ್ಮ್.
ಆದರೂ ಸಹ ಎಲ್ಲವನ್ನು ಸಹ ಎದುರಿಸಿಕೊಂಡು ಇವತ್ತಿನವರೆಗೂ ನಾನು ಯಕ್ಷಗಾನದ ವೇದಿಕೆಯಲ್ಲಿ ವೇಷ ಮಾಡ್ತಾ ಇದ್ದೇನೆ, ಯಾವುದೇ ಕಷ್ಟ ಬಂದರೂ ಕೂಡ.
ಹ್ಮ್. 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 ನೀವು ಜಾಸ್ತಿಯಾಗಿ ಹಾಸ್ಯ ಪಾತ್ರಗಳನ್ನ ಮಾಡ್ತೀರಿ.
ಹೌದು ಹೌದು.
ಹಾಸ್ಯ ಪಾತ್ರದ ಒಂದು ತುಣುಕನ್ನ ನಮ್ಮ ಜೊತೆ ಹಂಚಿಕೊಳ್ಳಿ.
ಹಾಸ್ಯದ್ದು ಅಂದರೆ ಹೇಳ್ಬೋದು, ನಿಜವಾಗಿ ಹಾಸ್ಯಕ್ಕೆ ಸ್ವಲ್ಪ ಕುಣಿತ ಎಲ್ಲ ಇರುವಾಗ, ಅಂದರೆ ಈಗ ನಾನು ವೇದಿಕೆಯಲ್ಲಿ ಮಾಡಿ ತೋರಿಸುವುದಾದರೆ ನಿಮಗೆ ನಾನು ಕಾಲಿಡುವಾಗಲೇ ನಗಡಿಗೆ ಬರ್ಬೋದು, ಯಾಕಂದರೆ ಕುಣಿತದಲ್ಲಿ ಹಾಸ್ಯ ಜಾಸ್ತಿ ಇದಾಗ್ತದೆ.
ಹ್ಮ್. ಹ್ಮ್. <laughs> ಹ. ಹ.
ಆದರೆ ಒಂದು ನಾನು ಸಣ್ಣ ಇದನ್ನು ಹೇಳ್ತೇನೆ.
ಹ್ಮ್.
ಶಶಿಪ್ರಭಾ ಪರಿಣಯ ಅಂತ ಒಂದು ಪ್ರಸಂಗದಲ್ಲಿ ಶಶಿಪ್ರಭಾ ಒಂದು ತೋಟ ಮಾಡಿರ್ತಾರೆ, ಇದು ಹೂವಿನ ತೋಟ.
ಹ್ಮ್. ಹ.
ಅಲ್ಲಿಗೆ ಎರಡು, ನಮ್ಮದು ಮಹಿಳಾ ಸಾಮ್ರಾಜ್ಯ ಅಲ್ಲಿ, ಅಲ್ಲಿ ಗಂಡಸರ ಪ್ರವೇಶ ಇಲ್ಲ.
ಹ್ಮ್, ಹ್ಮ್. ಹ್ಮ್.
ಅಲ್ಲಿ ಒಂದು ಪ್ರಸಂಗ, ಒಂದು ಶಶಿಪ್ರಭಾ ಪರಿಣಯ ಅಂತ ಒಂದು ಯಕ್ಷಗಾನದ ಪ್ರಸಂಗ ಆಗುವಾಗ ಆ ಪ್ರಸಂಗ ಆಗಬೇಕು ಅಂತ ಆದರೆ ಅಲ್ಲಿ ಕೆಲವು ಗಂಡಸರು ಬರ್ತಾರೆ, ಏನೆಲ್ಲ ಆಗ್ತದೆ ನೋಡಿ ಒಂದು ಪ್ರಸಂಗದಲ್ಲಿ ಎಲ್ಲವೂ.
ಹ. ಹ. ಹ್ಮ್.
ಅಷ್ಟರವರೆಗೆ ಸ್ತ್ರೀರಾಜ್ಯ ಇರ್ತದೆ, ಅಲ್ಲಿ ಒಬ್ಬರ ಪುರುಷ ಮಕ್ಕಳದ್ದು ಪ್ರವೇಶ ಆಗ್ತದೆ ಅಲ್ಲಿಗೆ.
ಹ.
ಆ ಸಂದರ್ಭದಲ್ಲಿ ಶಶಿಪ್ರಭೆಗೆ ಒಂದು ವನಪಾಲಕಿಯಾಗಿ ಅಲ್ಲಿ ಒಬ್ಳು ನೇಮಕ ಮಾಡಿರ್ತಾಳೆ, ಅಜ್ಜಿ ಅವಳು.
ಹ. ಹ. ಹ.
ಅಜ್ಜಿಗೆ ಎರಡು ಆಚೆಯಿಂದ ಈಚೆಯಿಂದ ಇರ್ತಾರೆ ಸಣ್ಣ ಒಂದು ಸ್ವಲ್ಪ ಸಹಾಯಕರು ಕೂಡ, ಅವರು ನೀರೆಲ್ಲ ಹಾಕೋದು, ಅಜ್ಜಿ ಸ್ವಲ್ಪ ಸೂಪರ್ವೈಸರ್ನಾಗೆ ಅಲ್ಲಿ ಹಾಗೆ.
ಹ. ಹ, ಹ.
ಆವಾಗ ನಾನು ನೋಡ್ತಾ ಬರ್ತೇನೆ, ಬರುವಾಗ ಏ ಕಮಲ ಎಲ್ಲಿದ್ದೀಯ ನೀನು, ಏ ವಿಮಲ ಎಲ್ಲಿದ್ದೀಯೇ, low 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 low, ಇದು ಎಂತದೇ ಇದು, ಇದು ಎಲ್ಲಿಗೆ ಹೊರಟದ್ದು ನೀವು? ಅಲ್ಲ ಮದುವೆಗೆ ಹೋಗುದಾ, ಅಲ್ಲ ನೀವು ಇಲ್ಲಿ ಹೂವಿನ ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಬಂದದ್ದ, ಎಂತದಿದು?
<laughs> ನಿಜವಾಗಿಯೂ ಇದು ಹಾಸ್ಯಭರಿತವಾಗಿದೆ. ಅಲ್ಲ, ನಾವು ನೀವು ಹೇಳಿದ್ರಿ ನಾನು ಏಳನೇ ತರಗತಿ ತನಕ ಹೋದದ್ದು ಅಂತ.
ಹೌದು ಹೌದು ಹೌದು
ಆದ್ರೂ ಕೂಡ ಈ ಭಾಷೆಯ ಸ್ಪಷ್ಟತೆ ಜೊತೆಗೆ ಈ ಒಂದು ಕಲೆಯನ್ನ ಮೈಗೂಡಿಸಿಕೊಂಡದ್ದು ಹೇಗೆ ಇದು ಸಾಧ್ಯ ಆಯಿತು?
ಹೌದು ಹೌದು. ಅದು ನಿಜವಾಗಿ ಸಹ ದೇವರು ಕೊಟ್ಟ ವರ ಅಂತಲೇ ಹೇಳಬೇಕು. ಯಾಕಂದರೆ ಉಚ್ಚಾರದ ಇದೆಲ್ಲ ಕೆಲವು ಯಕ್ಷಗಾನಕ್ಕೆ ಬೇಕಾಗ್ತದೆ, ಳ ನ ಣ ಇಂಥದ್ದೆಲ್ಲ ಅಗತ್ಯ.
ಹ್ಮ್.
ಆದರೆ ಅದು ನನಗೆ ದೇವರೇ ಕೊಟ್ಟದ್ದು ಅಂತ ಹೇಳುವಾಗ ನನ್ನದು ಅದರಲ್ಲಿ ಏನಿಲ್ಲ ಅಂತಲೇ ಹೇಳ್ಬೋದು ಅಷ್ಟೇ.
ಹ, ಹ.
ಯಾಕಂದರೆ ಎಲ್ಲರೂ ಈಗ ನನಗೆ ಅರ್ಥ ಗೊತ್ತಾಗೋದಿಲ್ಲ. ಕೆಲವರು ನಮ್ಮ ಮಾತುಗಾರಿಕೆಲ್ಲ ಕೇಳುವಾಗ ನಂಬುದೇ ಇಲ್ಲ, ನೀನು ಏಳನೇ ಕ್ಲಾಸ್ ಕಲ್ತದ್ದ ಅಂತ. ಈಗಲೂ ನನ್ನನ್ನು ನಾನು ಏಳನೇ ಕ್ಲಾಸ್ ಹೇಳಿ ಅಂತ ಹೇಳಿದರೆ ನಂಬುದೇ ಇಲ್ಲ. ಅಂದರೆ ಕೆಲವು ಅಗತ್ಯಕ್ಕೆ ಬೇಕಾದ ಇಂಗ್ಲೀಷನ್ನು ನಾನು ಅಗತ್ಯಕ್ಕೆ ಬೇಕಾದ್ದು ಬರೀತೇನೆ.
ಅಲ್ಲ.
ಅದಕ್ಕೆ ಒಂದು ಮೇನ್ ಕಾರಣ ನಾನು ವರ್ಕ್ ಮಾಡುವಂಥ ಮೈಕ್ರೋಬಯಾಲಜಿ ಲ್ಯಾಬ್ ಹೇಳಿದೆ ಅಲ್ಲ, ಅದರಿಂದಾಗಿ.
ಹಾ, ಹೌದು.
ಅಂದರೆ ಅದರಲ್ಲಿರುವಂಥ ಕೆಲವು ಕೆಮಿಕಲ್ ಎಲ್ಲ ಇರ್ತದೆ ನೋಡಿ, acetobacter, sodium chloride, ammonium sulphate, jaggery, ಈ ಥರ ಎಲ್ಲ ಹೆಸರು ಎಲ್ಲ ಇಂಗ್ಲೀಷಲ್ಲಿರುವುದು.
ಹ್ಮ್. ಹ್ಮ್. ಹ್ಮ್.
ಅದನ್ನೆಲ್ಲ ನೋಡಿ ನೋಡಿ ಸ್ವಲ್ಪ ನನ್ನ ರೀತಿ ನನ್ನನ್ನು ನೋಡುವಾಗ ಯಾರು ಕೂಡ ನಾನು ಏಳನೇ ಕ್ಲಾಸ್ ಕಲ್ತದಂತ ಹೇಳುವುದೇ ಇಲ್ಲ, ಮಾತುಗಾರಿಕೆಯಲ್ಲಿ ಆಗಲಿ ಹೀಗೆ.
ಹ್ಮ್. ಹ್ಮ್.
ಅದೆಲ್ಲ ನನಗೆ ದೇವರು ಕೊಟ್ಟಂಥ ಒಂದು ವರ ಅಂತಲೇ ಹೇಳ್ಬೋದು.
ಹ, ಹೌದು. ಅದರಿಂದ ನಿಮಗೆ ಈ ಒಂದು ಭಾಷಾಜ್ಞಾನ ನೀವು ಕೆಲಸ ಮಾಡಲಿಕ್ಕೆ ಹೋಗಿದ್ರಿಂದಾಗಿ ನಿಮಗೆ ಅದು ಬಂತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನೀವು ಕೂಡ ಅಡ್ಯನಡ್ಕ ವಾರಣಾಸಿ ಫಾರ್ಮಲ್ಲಿ ಮೈಕ್ರೋಬಯಾಲಜಿ ಲ್ಯಾಬಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಫಾರ್ಮಲ್ಲಿ ಲ್ಯಾಬಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಅದು ಹೇಗೆ ಆಯಿತು?
ಅದು ಅದೇ ನನ್ನ ಟೀಚರ್ ಕೆಲಸಕ್ಕೆ ಸೇರು, ಮಣ್ಣು ತೊಟ್ಟೆಗೆ ಮಣ್ಣು ತುಂಬಿಸ್ಲಿಕ್ಕೆ ಉಂಟು ಅಂತ ಹೇಳಿದ್ರಲ್ಲ, ಹೇಳಿ ಆದ ಸಂದರ್ಭದಲ್ಲಿ ನಮ್ಮ ಅಶ್ವಿನಿ ಕೃಷ್ಣಮೂರ್ತಿ ಅಂತೇಳಿದ್ದಾರೆ. ಅವರು ಜಯಲಕ್ಷ್ಮಿ ಒಬ್ಬರು ಪಿ ಎಚ್ ಡಿ ಮಾಡ್ತಾ ಇದ್ರು, ಶಾಲಿನಿ ಅಂತೇಳಿ. ಅವರು ಪಿ ಎಚ್ ಡಿ ಮಾಡುವಾಗ ಅವರಿಗೆ ಬಾಟ್ಲಿ ವಾಶ್ ಮಾಡಲಿಕ್ಕೆ ಅಂತ ಒಂದು ಜನ ಬೇಕು, test tube, bottle, petri dish ಎಲ್ಲ ವಾಶ್ ಮಾಡಲಿಕ್ಕೆ ಒಂದು ಜನ ಬೇಕಿತ್ತು. ಅವಾಗ ನನ್ನನ್ನು ಹಾಕಿದ್ರು ಆ ಕೆಲಸ. ನಾನು ಇದು ಬಾಟ್ಲಿ ತೊಳಿತಾ ತೊಳಿತಾ, ಈಗ ಕ್ಯಾರೆಟ್ ಇದೆಯಲ್ಲ, ಕ್ಯಾರೆಟನ್ನು ಬೇಯಿಸಿ ಅದರ ಜ್ಯೂಸು ತೆಗೆದು ಅದರಲ್ಲಿ ಅಡಿಕೆಗೆ ಕೊಳೆ ರೋಗ ಬರ್ತದೆ ನೋಡಿ, ಫೈಟಾಪ್ತೋರಾ ಅಂತ.
ಹ್ಮ್.
ಆ ಕೊಳೆ ರೋಗವನ್ನು ಅದರಲ್ಲಿ ನಾವು ಬೆಳೆಸಿ ಅದು ಪ ಕೊಳೆ ರೋಗ ಹೌದಾ ಅಲ್ವಾ ಅಂತೇಳಿ ಒಂದು ಟೆಸ್ಟ್ ಮಾಡಲಿಕ್ಕೆಲ್ಲ ಉಂಟು. ನನಗೆ ಇಂಟ್ರೆಸ್ಟ್ ಅದರಲ್ಲಿ, ಅದೆಂಥದ್ದು, ಅದು ಹೇಗೆ, ಟ್ರೈಕೋಡರ್ಮಾ ಅಂತೇಳಿ ಒಂದು ಉಂಟು, ಅದನ್ನು ಕೂಡ ಬೆಳೆಸುವಾಗ ಅದು ಹೇಗೆ ಬೆಳೆಸುವುದು ಅದನ್ನು ತಿಳ್ಕೊಳ್ಳುವಂತ ಇಂಟ್ರೆಸ್ಟ್. ಈ ಬಾಟ್ಲಿ ವಾಶ್ ಮಾಡುವಲ್ಲಿಂದ ನಾನು ಅದನ್ನು ತಿಳ್ಕೊಂಡೆ.
ಹ್ಮ್ ಹ್ಮ್.
ತಿಳ್ಕೊಂಡಾಗುವಾಗ ಇವರಿಗೆ ನಾವು ಲ್ಯಾಬಲ್ಲಿ ಹೋಗಿ ಗ್ಯಾಸಿನ ಹತ್ತಿರ ಅದನ್ನು ಹಿಡಿದೆಲ್ಲ ಈ ಫಂಗಸ್ ಬ್ಯಾಕ್ಟೀರಿಯಾನೆಲ್ಲ ಅದನ್ನು ನಾವು ವರ್ಕ್ ಮಾಡುವಾಗ ಒಂದು ಜನ ಹೆಲ್ಪಿಗೆ ಬೇಕು ಬಾಟ್ಲನ್ನು ಹಿಡಿಲಿಕ್ಕೆ.
ಹ್ಮ್.
ನಾನು ಹಿಡಿಯುವುದು ಮೇಯ್ನ್ ಶಾಲಿನಿ ಅಂತ ಹೇಳುವವರು ಆ ವರ್ಕನ್ನು ಮಾಡು ಮಾಡುವಾಗ ಅದನ್ನು ನನಗೆ ತಿಳ್ಕೊಳ್ಳುವಂಥ ಇಂಟ್ರೆಸ್ಟ್.
ಹ್ಮ್.
ನೋಡಿ, ನಾನು ಕಲೀಲಿಲ್ಲ. ಏಳನೇ ಕ್ಲಾಸಲ್ಲಿ ನನಗೆ ಹಣ ಇಲ್ಲದ ಕಾರಣ ನಾನು ಶಾಲೆಗೆ ಹೋಗುವುದನ್ನು ನಿಲ್ಲಿಸಿದೆ.
ಹ್ಮ್.
ಆದರೆ ಸೈನ್ಸ್ ಓದುವಂಥ ಯೋಗ ಇತ್ತ ಏನ, ಅದು ಇವರು ಮಾಡ್ತಾ ಇದ್ದಾಗೆ ಆ ವರ್ಕನ್ನು ನಾನು ಕಲಿತೆ.
<laughs> ಹ್ಮ್.
ಈಗ ಸಾಧಾರಣ ಒಂದು ಇಪ್ಪತ್ತು ರೀತಿಯ ಬ್ಯಾಕ್ಟೀರಿಯಾ, ಒಂದು ಹತ್ತು ರೀತಿಯ ಫಂಗಸನ್ನು ನಾನು ವರ್ಕ್ ಒಂದು ಲ್ಯಾಬಲ್ಲಿ ಮಾಡ್ತಾ ಇದ್ದೇನೆ.
ಓ,
ಅದನ್ನು ಸೂಕ್ಷ್ಮ ಇದರಲ್ಲಿ ನೋಡಿ ಎಲ್ಲ ಇದು ಇಂಥದ್ದು ಇದು ಇಂಥದ್ದು ಅಂತೇಳಿ ಒಂದು ನೋ ಬರೀತೇನೆ ನೋಡಿ.
ನೀವೇ ಬರೀತೀರಿ? ಹಾ.
ಅದಕ್ಕೆ ನಾನು ಈಗ ಮಾಡಿದ್ದು ತಪ್ಪು ಅಂತಾದರೆ ಅದು ಟೆಸ್ಟಿಗೆ ಬೆಂಗಳೂರಿಗೆ ಹೋಗ್ತದೆ ನಾನು ಮಾಡುವಂಥ ವರ್ಕ್.
ಹ್ಮ್ ಹ್ಮ್. ಹ್ಮ್.
ಈಗ ಕಂಪೋಸ್ಟರಿಗೆ ನಾವು Pseudomonas, Bacillus megaterium, Bacillus Azotobacter ಇಂಥದ್ದೆಲ್ಲ ಆ್ಯಡ್ ಮಾಡುವಾಗ ಅದು ಸರಿ ಉಂಟಾ ಇಲ್ಲ ಅಂತ ನಾನೊಂದು ನೋಡ್ತೇನೆ ಮೇಲಿಂದ ಮೇಲೆ.
ಹ್ಮ್.
ಅದನ್ನು ಟೆಸ್ಟಿಗೆ ಬೆಂಗಳೂರಿಗೆ ಕಳಿಸ್ತಾರೆ ನಮ್ಮ ಬಾಸ್.
ಹ್ಮ್.
ಆವಾಗ ಅಲ್ಲಿಂದ ರಿಪೋರ್ಟ್ ಬರ್ತದೆ.
ಹ್ಮ್ ಹ್ಮ್.
ವರ್ಷಕ್ಕೊಮ್ಮೆ ನಮ್ಮ ಕಂಪನಿಗೆ ಎಲ್ಲ ಕೆಲವು ಇದಕ್ಕೆ ಸರ್ಟಿಫಿಕೇಟ್ಗೆ ಬೇಕಾಗಿ ಬೇಕಾಗ್ತದೆ.
ಹ್ಮ್.
ಆವಾಗ ಅದರಲ್ಲಿ ಕೌಂಟು ಬರ್ತದೆ.
ಹ್ಮ್ ಹ್ಮ್.
ಹಾಗಾಗಿ ಅದು ನಾನು ಮಾಡಿದ್ದು ಸರಿ ವರ್ಕ್ ಅಂತೇಳಿ ನನಗೆ ಬಾಸ್ ಬಂದು ಕರೆದು ಹೇಳ್ತಾರೆ. ತುಂಬ ಫಾರಿನರ್ಸ್ ಜರ್ಮನಿಯಿಂದ ಅಮೇರಿಕಾದಿಂದ ಎಲ್ಲ ಬರ್ತಾರೆ ನಮ್ಮಲ್ಲಿಗೆ.
ಹ್ಮ್. ಹಾ ಹಾ.
ಬರುವವ್ರ ಹತ್ರ ಎಲ್ಲ ನನ್ನನ್ನು ಒಂದು ತೋರಿಸಿ, ಇವಳು ಜಯಲಕ್ಷ್ಮಿ, ನೀವೆಲ್ಲ ಎಷ್ಟು ಕಲ್ತಿದ್ದೀರಿ ಅವ್ರು ಹೇಳ್ತಾರೆ ಅವರ ಎಜುಕೇಷನ್.
ಹ್ಮ್. ಹ್ಮ್. ಹ್ಮ್.
ಆವಾಗ ಇವಳೆಷ್ಟು ಕಲ್ತದ್ದು ಗೊತ್ತುಂಟಾ, ಏಳನೇ ಕ್ಲಾಸ್, ಏನು ಮಾಡ್ತಾಳೆ ಗೊತ್ತುಂಟ ಇವಳು, ಮೈಕ್ರೋಬಯಾಲಜಿ ಲ್ಯಾಬ್ ಅಂತ ಬಾಸ್ ಹೇಳುವಾಗ ಅದು ನಾನು ಕಲ್ತದಕ್ಕೆ ಸಾರ್ಥಕ ಆಯಿತು ಅಂತೇಳಿ.
ಹಾ. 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 ಆ. ಆ.
ಎಲ್ಲ ದೇವರ ವರ ಅಂತಲೇ ಹೇಳಬೇಕು. ಯಾವುದು ನನಗೆ ಕಷ್ಟ ಅಂತ ಅನ್ನಿಸಿತು ಅದನ್ನು ದೇವರೆಲ್ಲ ಅನುಗ್ರಹ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಖುಷಿ ಆ ವಿಷಯದಲ್ಲೆಲ್ಲ ಫುಲ್ಲು ನಾನು ಖುಷಿಯಾಗಿದ್ದೇನೆ.
ಹಾ, ಖುಷಿಯಾಗಿದ್ದೀರಿ ಹಾಗಾದ್ರೆ. ಹಾ.
ವರ್ಕಿಗೆ ವರ್ಕಿನ ಇದಕ್ಕೆ ಏನು ತೊಂದರೆ ಇಲ್ಲ.
ಹ್ಮ್.
ಇಪ್ಪತ್ತೆಂಟು ವರ್ಷದ ಸರ್ವಿಸ್ ಆಯಿತು ನಂದು.
ಓಹೋ! ಯಕ್ಷಗಾನ ಬಿಟ್ಟು ನೀವು ನಾಟಕಕ್ಕೆ ಕೂಡ ನೀವು ಸ್ವರ ಕೆಲಸವನ್ನ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಹಾಂ ಹಾಂ ಸ್ವರ ಸ್ವರ ಹಾಂ ಹೌದು ಹೌದು.
ಅದರ ಜರ್ನಿ ಹೇಗೆ ಮೇಡಮ್?
ಅದರ ಜರ್ನಿ ಅಂದರೆ ನಾಟಕದಲ್ಲಿ ತುಂಬ ಇಲ್ಲ, ಈಗ ಯಕ್ಷಗಾನದಷ್ಟು ಇಲ್ಲ, ಒಂದು ಎರಡು ಮೂರು ನಾಟಕ ಮಾಡಿದ್ದೇನೆ ಅಷ್ಟೇ.
ಹ್ಮ್.
ಮತ್ತು ನಾಟಕಕ್ಕೆ ಸ್ವಲ್ಪ ನನ್ನ ಗಂಡ ಕೂಡ ಸ್ವಲ್ಪ ಹಿಂದೆ, ಯಕ್ಷಗಾನಕ್ಕೆ ಫುಲ್ಲು ಸಪೋರ್ಟ್ ಕೊಡ್ತಾರೆ.
ಹ, ಹ, ಹ.
ಈಗ ಮದುವೆ ಆದ ಮೇಲೆ ಗಂಡನವರು ಸಪೋರ್ಟ್ ಕೊಡುವುದೇ ಕಡಿಮೆ, ಯಕ್ಷಗಾನಕ್ಕೆ ಸಪೋರ್ಟ್ ಕೊಡ್ತಾರೆ, ನಾಟಕಕ್ಕೆ ಅಷ್ಟು ಸಪೋರ್ಟ್ ಇಲ್ಲ.
ಹ. ಹ.
ಆದರೂ ನಾನು ಹೋಗುದಕ್ಕೆ ಏನು ಹೇಳುದಿಲ್ಲ, ನನ್ನ ಮನಸ್ಸಿಗೆ ಬೇಸರ ಆಗ್ತದ ಅಂತ. ಆದರೆ ನನಗೆ ಟೈಮ್ ಸಿಗುದಿಲ್ಲ, ಇಬ್ಬರು ಸಣ್ಣ ಮಕ್ಕಳು, ಹಾಗಾಗಿ ಬಿಟ್ಟು ಹೋಗಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್, ಹ್ಮ್.
ಹಾಗೆ ಒಂದು ಎರಡು ಮೂರು ನಾಟಕ ಮಾಡಿ ಒಂದು ಕಲ್ಜಿಗದ ಕಾಳಿ ಮಂತ್ರದೇವತೆ ಅಂತ ಒಂದು ನಾಟಕ ಬಂತು.
ಹ್ಮ್.
ಆ ನಾಟಕಕ್ಕೆ ವಾಯ್ಸು ಬೇಕಿತ್ತು. ಅದು ಮಂತ್ರದೇವತೆ ನೋಡಿ, ಕುಂಟಾರು ತಂತ್ರಿ ಅವರ ನಿಜ ಕತೆ ಅದು.
ಹ್ಮ್.
ಅಲ್ಲಿ ಮಂತ್ರದೇವತೆ ಅವರಿಗೆ ಯಾ ಹೇಗೆ ಸಿಕ್ಕಿದ್ದು ಏನು ಅಂತ ಹೇಳುವ ಒಂದು ಕತೆ.
ಹ್ಮ್.
ಅದರಲ್ಲಿ ಕೆಲವು ಅಟ್ಟಸೆಲ್ಲ ಕೊಡ್ಲಿಕ್ಕುಂಟು ಈ ಭೂತದ ಇದರ ಹಾಗೆ.
ಹ್ಮ್.
ಆ ಒಂದು ವಾಯ್ಸಿಗೆ ನನ್ನನ್ನು ಕರೆದಿದ್ರು ಅವರು. ಅದು ನೂರನೇ ಶೋ ಕೂಡ ಆಯಿತು.
ಅದರ ಒಂದು ಡೈಲಾಗನ್ನು ನಮ್ಮ ಜೊತೆ ಹಂಚಿಕೊಳ್ಳಿ.
ಹಾಗೆ ಡೈಲಾಗ್ ಅಂದರೆ ಒಂದು ಅಟ್ಟಸು ಕೊಡುವಂತ ಇದನ್ನು ಮಾಡ್ಬೋದಲ್ಲ.
ಆ.
ಕುಂಟಾರು ಜಂತ್ರಿ ಎನನ ಈ ನಂಬುನೇನು ಬುಡ್ನಯ ಬುಡ್ಪನಯ ಎನ್ನನ್ನು ನಂಬಂದು ಬಲ ಎನ್ನನ್ನು ನಂಬಂದು ಬತ್ತಿ ಜಂದಾಂಡ ಎನ್ನ ಕಾರ್ಯಿಕದ ದಂಡನೆಕ್ಕ ತೋಜಾವೆ.
ಹ್ಮ್, ಹ್ಮ್.
ಅಂದ್ರೆ ತುಂಬಾ ಉಂಟು.
ಎಸ್. ಅಂದ್ರೆ ಎಲ್ಲ ಪಾತ್ರಕ್ಕೂ ಎಲ್ಲದಕ್ಕೂ ನೀವು ರೆಡಿ ಅಲ್ಲ?
ಎಲ್ಲ ಎಲ್ಲ ಪಾತ್ರಕ್ಕೂ ಹೌದು ಎಲ್ಲ. ಈಗ ಯಕ್ಷಗಾನದಲ್ಲಿ ಸಹ ಹಾಗೆ ಒಂದು ಫಸ್ಟ್ ಒಂದು ರಾಜವೇಷ ಬಂದು ಮೊದಲು ಬಂದು ಒಂದು ಕುಣಿತಾರೆ, ಒಂದು ಅಟ್ಟಸೆಲ್ಲ ಕೊಟ್ಟು ಅಟ್ಟಸೆಲ್ಲ ಕೊಟ್ಟು ಬಂದು ಕುಂದು ಒಂದು ಮಾತು ಫಸ್ಟ್ ಹೇಳುವುದನ್ನು, ಜಯ ನಮೋ ಜಗದ್ರಕ್ಷಕ ಪರಿಪಾಲಿಸು ತಂದೆ ಪರಿಪಾಲಿಸು, ಎಂದಿನಂತೆ ಇಂದೂ ಕೂಡ ನಿತ್ಯ ವಿಧಿ ವಿಧಾನಗಳನ್ನು ಪೂರೈಸಿ ಆರಾಧ್ಯ ದೇವರಾದಂತಹ ಶಂಕರನನ್ನು ಮನಸಾರೆ ಧ್ಯಾನಿಸಿ ಒಳ ಚಾವಡಿಯನ್ನು ಪ್ರವೇಶ ಮಾಡಿದ್ದೇನೆ.
ಹ. ಹ. ಹ.
ಸಭಾ ಪ್ರವೇಶ ಮಾಡಿದಾಗಲೇ ನರಕಾಸುರನಿಗೆ ಜಯವಾಗಲಿ, ಭೌಮಾಸುರನಿಗೆ ಜಯವಾಗಲಿ ಎಂದು ಕೇಳಿ ಬರುತ್ತಿದೆ. ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತಿದೆ. ಎಲ್ಲರೂ ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಕುಳಿತುಕೊಳ್ಳಿ. ಹಾಗೆ
ಯಕ್ಷಗಾನದ ಆಹಾ.
ಹೌದು ಹೌದು, ಅದರಲ್ಲಿ ಫುಲ್ ನನ್ನನ್ನೇ ನಾನು ಮರೆಯುವ ಹಾಗೆ ಆಗಿದೆ ಆ ಒಂದು ವೇದಿಕೆಗೆ ಹೋಗುವಾಗ.
ಆ, ಹಾ, ಹಾ.
ಅಂದರೆ ಅದು ನಾಟ್ಯ ಮಾಡಿ ಯಕ್ಷಗಾನದಲ್ಲಿ ಕುಂದು ಆ ಮಾತಾಡುದು ಉಂಟಲ್ಲ, ಅದು ನೋಡುವವರಿಗೆ ತುಂಬ ಇದಾಗ್ತದೆ.
ಹ್ಮ್.
ಈಗ ನಾವು ಕೂತು ಮಾತಾಡೋದಕ್ಕಿಂತಲೂ ಆ ಥರ.
ಹಾ ಹಾ ಹಾ. ಈಗ ಯಕ್ಷಗಾನದ ಆರಂಭದ ದಿನಗಳು ಹೇಗಿದ್ದು?
ಆರಂಭದಲ್ಲಿ ಅಂದರೆ ನಾನು ವೇದಿಕೆಗೆ ಹೋಗುವಾಗಲೇ ಹೆದರಿಕೆ, ನಾಟ್ಯ ಗೊತ್ತಿಲ್ಲ.
ಹ. ಹ.
ಚೆಂಡೆಯಲ್ಲಿ ಈಗ ನಾವು ನಾಟ್ಯ ಗೊತ್ತಿಲ್ಲ ಅಂತ ಬಿಡುದಿಲ್ಲ, ಬಡಿತಾರೆ, ಬಡ್ದಾಗೆ ಕುಣಿಲಿಕ್ಕೆ ಗೊತ್ತಿಲ್ಲ ಅಂದರೆ ಸುಧಾರಿಸಿ ಬಿಡುದಲ್ಲ.
ಹ್ಮ್. ಹ್ಮ್. ಹ.
ಅವಾಗ ಒಂಥರ ಹೆದರಿಕೆ ಅಂದರೆ ಇದು ಇಲ್ಲಿಂದ ಗಡಗಡ, ಈಗ ನಾನು ಇಷ್ಟು ಕುಂದು ನನಗೆ ಮಾತೇ ಮರ್ತು ಹೋಗ್ತದ ಅಂತ ಹೇಳುವಂತ ಅದು ಈಗಲೂ ಆಗ್ತಾ ಉಂಟು.
ಹ. ಹ.
ಕುಂದಾಗುವಾಗ ನಂದು ಅದೇ ಮಾತು ಬರ್ತದಾ ಇಲ್ವಾ ಅಂತ ಹೇಳುವಂಥ ಒಂದು ಹೆದರಿಕೆ ಎಷ್ಟೋ ಸಲ ಆಗಿದೆ ನನಗೆ.
ಹ. ಹ. ಹ ಹ.
ಅಂದರೆ ಆ ಸಭಾ ಕಂಪನ ಅಂತ ಹೇಳ್ತಾರಲ್ಲ, ಅದು ಇದ್ದೇ ಇರ್ತದೆ ಯಾವತ್ತಿಗೂ ಕೂಡ.
ಹೌದು. ಹ ಹ.
ಎಷ್ಟು ಕಲ್ತರೂ ಸಹ ಆಗೋದಿಲ್ಲ. ಆರಂಭದಲ್ಲಿ ಅಂತೂ ಮೂತ್ರ ಮಾಡಿದ್ದು ಕೂಡ ಉಂಟು ಒಂದು ವೇದಿಕೆಯಲ್ಲಿ.
<laughs>
ಅಂದರೆ ಆ ಅನುಭವ ನನಗೆ ಇಲ್ಲಿ ಕೆಳಗೆ ನೋಡುವಾಗಲೇ ಗೊತ್ತಾದ್ದು.
ಹ.
ಹೆದ್ರಿ, ನಾಟ್ಯ ಗೊತ್ತಿಲ್ಲ, ಮಾತು ಗೊತ್ತಿಲ್ಲ, ಇದು ಬರೆದು ಕೊಟ್ಟದನ್ನು ಕಲಿಯುವುದಲ್ಲ.
ಹ. ಹ. ಹ.
ಒಂದು ಶಬ್ದ ಬಿಟ್ಟು ಹೋದ್ರೆ ಮತ್ತೆ ಎಲ್ಲ ಬಿಟ್ಟೇ ಹೋಯ್ತು ಅಲ್ಲಿ.
ಆ ರೀತಿ ಆದಾಗ ನಿಮಗೆ ಏನು ನಿಮ್ಮ ಗುರುಗಳು ಏನು ಹೇಳಿದ್ದಿಲ್ವಾ?
ಆ ಇಲ್ಲ, ನಿನ್ನ ಹಾಗೆ ನಾನು ಮುಂದೆ ಬಂದದ್ದು ಅಂತ ನನಗೆ ಧೈರ್ಯ ತುಂಬ್ತಿದ್ರು.
ಹ್ಮ್ ಹ್ಮ್.
ನಿಮ್ಮ ಹಾಗೆ ನಮಗೆ ಆಗಿದೆ, ಒಂದು ಕಡೆಯಿಂದ ಕಿರೀಟ ಜಾರ್ತಿತ್ತು, ಒಂದು ಕಡೆಯಿಂದ ಬಟ್ಟೆ ಜಾರ್ತಿತ್ತು, ನಿಮ್ಮ ಹಾಗೆ ಕಲ್ತು ನಾವು ಮೇಲೆ ಬಂದದ್ದು, ಹೆದರಬೇಡಿ, ನರ್ವಸ್ ಆಗಬೇಡ ಅಂತ ಮುಂದಿನ ಇದಕ್ಕೆ ನಮಗೆ ಧೈರ್ಯ ತುಂಬ್ತಿದ್ರು ಮುಂದಿನ ವೇದಿಕೆಗೆ.
<laughs> ಹ. ಹ್ಮ್ ಹ್ಮ್. ಹ್ಮ್.
ಹಾಗೆ ಅವರು ಹಾಗೆ ಹೇಳಿದ ಕಾರಣ ಧೈರ್ಯ ಬಂತು. ಬೈತಿದ್ರೆ ಬೇಸರ ಆಗ್ತಿತ್ತೋ ಏನೋ, ಛೇ ನನಗೆ ಬರುವುದಿಲ್ಲ ಅಲ್ವಾ ಅಂತ.
ಹ್ಮ್ ಹ್ಮ್. ಅಲ್ಲ.
ಹಾಗೆ ಗುರುಗಳು ನಮ್ಮನ್ನು ತಿದ್ದಿ ಗುದ್ದಿ ಎಲ್ಲ ಏನೆಲ್ಲ ನಮಗೆ ಬುದ್ಧಿ ಹೇಳಿದ ಕಾರಣ ಇವತ್ತು ಒಂದು ಒಳ್ಳೆ ವೇದಿಕೆ ಸಿಗ್ತಾ ಉಂಟು.
ತುಳುವಲ್ಲಿ ನೀವು ಪ್ರಸಂಗಗಳನ್ನ ಮಾಡಿಲ್ವಾ?
ಇಲ್ಲ ಇಲ್ಲ, ತುಳುವಲ್ಲಿ ಒಂದು ಕೂಡ ಮಾಡಲಿಲ್ಲ. ಒಂದು ಈ ವರ್ಷ ಒಂದು ಮಾಡುದು ಅಂತೇಳಿ ನಾವು ಹೊರಟಿದ್ದೇವೆ.
ಹ್ಮ್ ಹ್ಮ್.
ಅದು ಮುಂದಿನ ನವರಾತ್ರಿಗೆ ಮಾಡುದ್ರಲ್ಲಿ ಇದ್ದೇವೆ. ಅಂದರೆ ಕೋಟಿ ಚೆನ್ನಯ್ಯ ಅಂತ ಹೇಳುವಂಥ ಒಂದು ಪ್ರಸಂಗವನ್ನು ಮಾಡಬೇಕು ಅಂತ ಹೊರಟಿದ್ದೇವೆ.
ಹಾ ಹಾ ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಪ್ರಾಕ್ಟೀಸ್ ಆಗಬೇಕಷ್ಟೇ. ಮತ್ತು ನನ್ನದೇ ಒಂದು ಟೀಮ್ ಉಂಟು, ಮೂವತ್ತು ಜನ ಮಕ್ಕಳಿದ್ದಾರೆ.
ಹ್ಮ್ ಹ್ಮ್. ಓ, ನೀವು ಕಲಿಸ್ತೀರಿ.
ಆ ನಾನು ಕಲಿಸ್ಲಿಕ್ಕೆ ಅಷ್ಟು ಕಲಿಸ್ಲಿಕ್ಕೆ ನನಗೆ ಗೊತ್ತಿಲ್ಲ, ಆದರೆ ಬೇರೆ ಗುರುಗಳನ್ನು ಮಾಡಿ ಜವಾಬ್ದಾರಿ ನಾನು ತಗೊಳ್ತಾ ಇದ್ದೇನೆ.
ಹ್ಮ್. ಹ್ಮ್.
ಎಲ್ಲ ಟೀಮಿನ ಗುರುಗಳಿಗೆ ಒಂದು ಹಣ ಕೊಡುವುದು, ಫೀಸು ತಗೊಳ್ಳೋದು, ಒಂದು ಸಣ್ಣ ಮಟ್ಟಿನ ಫೀಸು ತಗೊಂಡು ಗುರುಗಳಿಗೆ ಕೊಡಬೇಕಲ್ಲ, ಹಾಗೆ ನಾವು ಕ್ಲಾಸ್ ಮಾಡ್ತಾ ಇದ್ದೇವೆ ಅಡ್ಡಿನಡ್ಕದಲ್ಲಿ.
ಹ್ಮ್. ಹ್ಮ್. ಹಾ. ಹ್ಮ್ ಹ್ಮ್.
ಹಾಗಂತ ಹೊರಗಡೆ ಕೇಳಿಕೊಂಡು ಹೋಗುದಿಲ್ಲ. ಯಾಕಂದರೆ ನಮಗೆ ಒಂದು ಯಕ್ಷಗಾನ ಅಂತ ಎಷ್ಟು ಕಷ್ಟದಲ್ಲಿದೆ ಅಂದರೆ, ನಮ್ಮಂಥ ಮಹಿಳೆಯರನ್ನು ಒಂದು ವೇದಿಕೆ ನಮಗೆ ಕೊಡಿ ಅಂದರೆ ಅಲ್ಲಿ ಹಣ ಕೊಡುವವರಿಲ್ಲ.
ಹ್ಮ್. ಹ್ಮ್.
ಡ್ರೆಸ್ಸಿಗೆ ಖರ್ಚುಂಟು ನೋಡಿ ನಮಗೆ.
ಹೌದು.
ಒಂದು ಡ್ರೆಸ್ಸಿಗೆ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ವೇಷ ಇದ್ದಷ್ಟು ಜಾಸ್ತಿ ಅದು. ಹಾಗೆ ಮೂವತ್ತೈದು ಸಾವಿರ ಎಲ್ಲ ಹೇಳುವಾಗ ನಮಗೆ ತುಂಬ ಕಷ್ಟ ಆಗ್ತದೆ. ಹಾಗೆ ಒಂದು ಸ್ವಲ್ಪ ಅಲ್ಲಿ ಹದಿನೈದು ಸಾವಿರ ಕೊಟ್ಟರೆ ಹದಿನೈದು ಸಾವಿರ ನಾವು ಕಲೆಕ್ಟ್ ಮಾಡಿ ಒಂದು ವೇದಿಕೆಯನ್ನು ನಾವು ಬಳಸಿಕೊಳ್ತಾ ಇದ್ದೇವೆ.
ಹ್ಮ್.
ಕೆಲವು ವೇದಿಕೆಯಲ್ಲಿ ಕೊಡ್ತಾರೆ, ನಲವತ್ತು ಸಾವಿರ ಎಲ್ಲ ಕೊಡ್ತಾರೆ, ಆವಾಗ ನಮಗೆ ತೊಂದರೆ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಹಾಗಂತ ನಮ್ಮ ಕೈಯಿಂದಲೇ ಹೋಗುವುದಲ್ಲದೆ ನಮಗೆ ಅಂತ ಏನು ಅದರಲ್ಲಿ ಲಾಭ ಇಲ್ಲ. ಆದರೆ ನಮ್ಮ ಎಷ್ಟು ಕಷ್ಟ ಇದ್ರೂ ಕೂಡ ನೋವನ್ನು ಮರೆಸುವಂಥ ಮದ್ದು ಯಕ್ಷಗಾನಕ್ಕುಂಟು.
ಅಲ್ಲ.
ಎಲ್ಲ ತಲೆಬಿಸಿಯನ್ನು ಮರಿತೇವೆ. ಏನು ನಮಗೊಂದು ಎಂತ ಈಗ ಹೇಳಲಿಕ್ಕೆ ಹೋದರೆ ಒಂದು ಮನೆ ಇಲ್ಲ ನನಗೆ, ನಾನೊಂದು ರೂಮಲ್ಲಿರೋದು.
ಹ್ಮ್. ಹ್ಮ್.
ಅಂದರೆ ನಾನು ರೂಮಲ್ಲಿದ್ದೇನೆ ಅಂತೇಳಿ ನನಗೆ ಅನ್ನಿಸುವುದೇ ಇಲ್ಲ, ಅನ್ನಿಸುವುದೇ ಇಲ್ಲ.
ಅನ್ಸುದಿಲ್ಲ.
ಇದರಲ್ಲಿ ನಾನು ಮರಿತೇನೆ ಎಲ್ಲ.
ಹ್ಮ್. ಈಗ ನಿಮಗೆ ಈ ಕೆಲಸದಿಂದ ಬಂದು ಮತ್ತೆ ಪುನಃ ಈ ಯಕ್ಷಗಾನದ ಒಂದಷ್ಟು ಪ್ರಾಕ್ಟೀಸ್‌ಗಳನ್ನ ಮಾಡ್ಲಿಕ್ಕೆ ಸಮಯ ಸಾಕಾಗ್ತದ ಹೇಗೆ?
ಹೌದು ಹೌದು, ಸಮಯ ಸಾಕಾಗುವುದಿಲ್ಲ.
ನೀವು ಹೇಳಿದರೆ ನಂಬ್ತೀರಾ ಇಲ್ವಾ, ಸ್ನಾನ ಮಾಡುವಾಗ ಕೂಡ ಅರ್ಥ ಕಲ್ತದ್ದುಂಟು.
ಹ. <laughs>
ಅಂದರೆ ಎಲ್ಲ ಎಂಥ ಕೆಲಸ, ಒಂದು ನೀರುಳ್ಳಿ ಹೆಚ್ಚುವಾಗಲೂ ಇದೆ, ಬಳ್ಳಿರೇನಯ್ಯ ಆ ಥರ, ಬಟ್ಟೆ ಮಡಿಸುವಾಗಲೂ ಇದೆ, ಎಲ್ಲ ಒಂದೊಂದು ಏನಾದ್ರಲ್ಲಿ ಶಬ್ದವನ್ನು ಒಮ್ಮೊಮ್ಮೆ ನೆನಪಿಗೆ ಹಾಕಿಕೊಳ್ತೇವೆ ನಾವು.
ಹ. ಹ.
ಈಗ ಗುರುಗಳೊಂದು ಹೇಳಿದನ್ನು ಅದನ್ನು ಕಲಿತಾ ಇರುವುದು. ಸ್ನಾನ ಮಾಡುವಾಗಂತೂ ಬೇಗ ಅರ್ಥ ಬರ್ತದೆ, ಯಾಕೆ ಗೊತ್ತಿಲ್ಲ, ಅದು ಒಬ್ಬಳೇ ಇರುವಾಗಲೇ ಅಂತದ ಗೊತ್ತಿಲ್ಲ. ನನ್ನ ಗಂಡ ಕೇಳುದುಂಟು ಎಂಥದಿದು, ಆ ಇವಳದ್ದು ಶುರುವಾಯಿತು ಸ್ನಾನ ಮಾಡುವಾಗ ಕೂಡ ಅಂತ.
ಹ, ಹ.
ಅಂದರೆ ಆ ಥರ ಆ ಥರ ಕಲಿಯುವುದು.
ಹ, ಹ.
ಆಚೆ ಈಚೆ ಹೋಗುವಾಗ ಎಲ್ಲ ಅರ್ಥವೇ ನನ್ನದು. ಹಾಂ, ಶುರುವಿಂದ ಈಗ ಶುರುವಾಗಿ ಅರ್ಧಕ್ಕೆ ಮರ್ತೋದ್ರೆ ಅಲ್ಲೇ ನಿಲ್ಲಿಸುದು, ಮತ್ತೆ ಸ್ವಲ್ಪ ಪುಸ್ತಕ ನೋಡುದು, ಮತ್ತೆ ಕಲಿಯುವುದು, ಹಾಗೆ ಹಾಗೆ ಮಾಡ್ತೇವೆ.
ಹ, ಹ. ಹ, ಹ.
ಈಗ ಈಗ ಏನಂದರೆ ಒಂದು ಸ್ವಲ್ಪ ನೋಡಿ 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 ಒಂದು ಪ್ರಸಂಗವನ್ನು ಹೀಗೆ ಒಮ್ಮೆ ವಿಡಿಯೋ ಯಾವುದಾದ್ರೂ ಒಳ್ಳೆ ದೊಡ್ಡ ಮೇಳದವ್ರದ್ದು ನೋಡಿದರೆ ಒಂದು ಹೀಗೆ ಅಂತೇಳಿ ಹೇಳುವಷ್ಟು ಅರ್ಥ ಆಗುವಷ್ಟು ಈಗ ಸ್ವಲ್ಪ ಹುಷಾರಾಗಿದ್ದೇನೆ.
ಹ, ಹ.
ಹಾಗಂತ ಕಲೀಲಿಕ್ಕೆ ಇನ್ನೂ ಎಷ್ಟು ಉಂಟು, ಎಷ್ಟು ಉಂಟು.
ಅಲ್ಲ.
ಇವತ್ತೊಂದು ವೇದಿಕೆಯಲ್ಲಿ ನಾವು ಮಾಡಿದರೆ ಇನ್ನೊಂದು ವೇದಿಕೆಯಲ್ಲಿ ಇನ್ನೊಂದು ಹೊಸತು ಏನೋ ಸಿಗ್ತದೆ.
ಹ್ಮ್, ಹ್ಮ್, ಹ್ಮ್.
ಹಾಗೆ
ನಿಮ್ಮ ಮನೆಯವರ ಬಗ್ಗೆ ಹೇಳಿ. ಮನೆ, ಮಕ್ಕಳು.
ಮನೆಯಲ್ಲಿ ಅಂದರೆ ಮದುವೆ ಆದದ್ದು ಆರ್ಲಪದವು ಅಶೋಕ್ ರೈ ಅಂತ ಹೇಳಿ ನನ್ನ ಗಂಡನ ಹೆಸರು.
ಹ್ಮ್.
ಅವರು ಬಸ್ ಡ್ರೈವರ್.
ಹ್ಮ್.
ಬಸ್ ಡ್ರೈವರ್ ಆಗಿ ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ ನಾವು ನಮ್ಮ ಈಚೆ ಅಡ್ಡೆನಡ್ಕದ ಲೈನಲ್ಲಿ ಇತ್ತು ಬಸ್, ವಿಟ್ಲ ಪುತ್ತೂರು.
ಹ್ಮ್. ಹ್ಮ್.
ಹಾಗೆ ನಾವು ಅಡ್ಡೆನಡ್ಕಕ್ಕೆ ಬಂದೆವು. ಬಂದು ಬಂದು ನನ್ನ ಹೇಳುದಿದ್ರೆ ಮದುವೆ ಆದ ಟೈಮಲ್ಲಿ ನಾವು ಬೀಸ್ ರೋಡಿಗೆ ಹೋದೆವು. ಅಲ್ಲಿ ರೂಮ್, ಅಲ್ಲಿಂದ ಒಂದು ಮನೆ ಆಗಬೇಕು ಅಂತೇಳಿ ಕುದ್ದು ಪದವು ಕಬ್ಬಿನ ಹಿತ್ತಿಲು ಅಂತೇಳಿ ಉಂಟು, ಅಲ್ಲಿ ಒಂದು ಜಾಗ ತೆಗೆದೆವು. ಒಂದು ಸ್ವಲ್ಪ ಇದ್ದ ಚಿನ್ನವನ್ನೆಲ್ಲ ಕೊಟ್ಟು ಜಾಗ ತೆಗೆದೆವು. ನನ್ನ ಹಣೆಯಲ್ಲಿ ಅದನ್ನು ಉಳಿಸಿಕೊಳ್ಳುವ ಯೋಗ ಇಲ್ವಾ ಅಂತ ಗೊತ್ತಿಲ್ಲ, ಅನಿವಾರ್ಯ ಕಾರಣಕ್ಕೆ ಅದನ್ನು ಕೊಡಬೇಕಾಗಿ ಬಂತು.
ಹ್ಮ್.
ಸ್ವಲ್ಪ ಲೋನ್ ಇತ್ತು, ಕಟ್ಟಲಿಕ್ಕೆ ಆಗಲಿಲ್ಲ.
ಹ್ಮ್.
ಇವರಿಗೆ ಒಂದು ದೊಡ್ಡ ಸಂಬಳ ಇರಲಿಲ್ಲ, ನನಗೆ ಕೆಲಸ ಇಲ್ಲ, ಆವಾಗ ಸಣ್ಣ ಸಣ್ಣ ಮಕ್ಕಳು, ನಾನು ಮನೆಯಲ್ಲೇ ಇದ್ದೆ ಆವಾಗ.
ಹ್ಮ್.
ಮನೆಯನ್ನು ಕೊಟ್ಟಿದ್ದು ತಂದು ಸೊಸೈಟಿ ಈಗ ಇರುವಂಥ ಒಂದು ರೂಮಲ್ಲಿ, ಅದು ಪುಣಚ ಸೇವಾ ಸಹಕಾರಿ ಬ್ಯಾಂಕ್, ಆ ಬ್ಯಾಂಕಲ್ಲಿ ಒಂದು ಸೈಡಲ್ಲಿ ಒಂದು ರೂಮಲ್ಲಿ ಇದ್ದೇವೆ ಈಗ.
ಹ್ಮ್. ಹ್ಮ್.
ರೂಮಲ್ಲಿದ್ದು ಅಲ್ಲಿ ಒಂದು ಮನೆ ತಗೊಂಡೆ.
ಹ್ಮ್.
ಮನೆ ತಗೊಂಡು ಕೊರೋನಾ ಟೈಮ್ ಆಯಿತು.
ಹ್ಮ್.
ನನ್ನ ಗಂಡ ಬಸ್ ಡ್ರೈವರು, ಬಸ್ ಎಲ್ಲ ನಿಲ್ಲಿಸಿದ್ರು. ಸಾರಡ್ಕಾಚೆಗೆ ಬಸ್ಸು ಹೋಗುದಿಲ್ಲ, ಡ್ರೈವರ್ಗಳಿಗೆ ಕೆಲಸ ಇಲ್ಲ, ಅವರಿಗೆ ಡ್ರೈವಿಂಗ್ ಬಿಟ್ಟರೆ ಬೇರೆ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್.
ನಾನು ಈ ವಾರಣಾಸಿಯಲ್ಲಿ ಇಪ್ಪತ್ತೆಂಟು ವರ್ಷದಿಂದ ಕೆಲಸ ಮಾಡ್ತಿದ್ರು, ಇವತ್ತಿಗೆ ನನಗೆ ಸಂಬಳ ಹನ್ನೊಂದು ಸಾವಿರ. ನೀವು ಯಾರೂ ನಂಬಲಿಕ್ಕಿಲ್ಲ, ಯಾಕಂದರೆ ಕಡಿಮೆ, ತುಂಬ ಕಡಿಮೆ, ಜೀವನ ಹೋಗ್ತದೆ ಅಷ್ಟೇ ಅಲ್ಲ, ಗಂಡನಿಗೆ ಕೆಲಸ ಇಲ್ಲ, ನನ್ನ ಸಂಬಳದಲ್ಲಿ ಎಲ್ಲವೂ ಮಕ್ಕಳದ್ದಾಗಬೇಕು, ಮನೆಯದ್ದಾಗಬೇಕು.
ಹ್ಮ್, ಹ್ಮ್. ಹ್ಮ್.
ಲೋನ್ ಕಟ್ಟಲಿಕ್ಕೆ ಕಷ್ಟ ಆಯಿತು. ಆರೂವರೆ ಲಕ್ಷ ಇದ್ದ ಲೋನು ಹತ್ತೂವರೆ ಲಕ್ಷಕ್ಕಾಯಿತು. ಮನೆಯನ್ನು ಮಾರಿದೆ, ಮಾರಿ ಎಂಟು ಲಕ್ಷಕ್ಕೆ ಕೊಟ್ಟು ಎರಡು ಲಕ್ಷ ಈಗಲೂ ನಾನು ತಿಂಗಳಿಗೆ ಆರು ಸಾವಿರ ಬ್ಯಾಂಕಿಗೆ ಹಾಕ್ತಾ ಇದ್ದೇನೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆರು ಸಾವಿರದಲ್ಲಿ ಹನ್ನೊಂದು ಸಾವಿರದಲ್ಲಿ ಒಂದು ಸ್ವಲ್ಪ ಪಿ ಎಫ್ ಕಟ್ಟಾಗಿ ನನ್ನ ಕೈಗೆ ಸಂಬಳ ನಾಲ್ಕು ಸಾವಿರ ಉಳಿತದೆ. ಈ ನಾಲ್ಕು ಸಾವಿರದಲ್ಲಿ ಮಕ್ಕಳದ್ದಾಗಬೇಕು ಎಲ್ಲ ಇದಾಗಿ ಕೊನೆಗೆ ನಾನು ಸಾಲದಲ್ಲೇ ಕಂಪನಿಯಲ್ಲಿ ದಿನ ದುಡ್ತಾ ಇದ್ದೇನೆ. ನನ್ನ ಗಂಡನಿಗೆ ಕಳೆದ ವರ್ಷ ಹಾರ್ಟ್ ಬ್ಲಾಕ್ ಆಗಿ ಸ್ವಲ್ಪ ಸಮಸ್ಯೆ ಆಯಿತು. ಕೆ ಎಮ್ ಸಿಯಲ್ಲಿ ಇದ್ದರು. ಸಮಸ್ಯೆ ಆಗಿ ತುಂಬ ಮದ್ದು ಈಗಲೂ ನಡೀತಾ ಉಂಟು. ವಾರಕ್ಕೆ ಮೂರು ಸಾವಿರದಷ್ಟು ಮದ್ದಿಗೆ ಬೇಕು.
ಹ್ಮ್.
ಕೆಲಸ ಮಾಡಲಿಕ್ಕೆ ಈ ಭಾರ ಎತ್ತಲಿಕ್ಕೆ ಆಗುದಿಲ್ಲ ಡ್ರೈವಿಂಗ್ ಬಿಟ್ಟರೆ.
ಹ್ಮ್.
ಈಗ ಯಾವುದೇ ಕೆಲಸ ಇಲ್ಲದೆ ಮನೆಯಲ್ಲಿ ಇದ್ದಾರೆ.
ಹ್ಮ್.
ಮತ್ತೆ ಮಕ್ಕಳು ನಿಮ್ಮ ಜೊತೆ ಕೈ ಜೋಡಿಸ್ತಾರೆ ಯಕ್ಷಗಾನದಲ್ಲಿ?
ಯಕ್ಷ ಹೌದು ಹೌದು, ಯಕ್ಷಗಾನ ಅವರಿಗೆ ನನಗಿಂತ ಸ್ವಲ್ಪ ಚಂದ ನಾಟ್ಯ ಎಲ್ಲ ಕಲಿತು ದಿಂಗನೆಲ್ಲ ಹಾಕುದು ಭಾರಿ ಚಂದ ಹಾಕ್ತಾರೆ.
ಹೌದಾ?
ಹಾಂ, ಇಬ್ಬರು ಮಾಡ್ತಾರೆ ಅವರು ಸಹ.
ಇಬ್ರು ಮಕ್ಕಳು ಮಾಡ್ತಾರೆ. ಹಾ.
ಎಲ್ಲ ಹೆಚ್ಚಿನ ವೇಷ ಸಣ್ಣ ಸಣ್ಣದ್ದು, ದೊಡ್ಡ ದೊಡ್ಡಕ್ಕಲ್ಲ, ಈಗ ಕಾಲಿಡ್ತಾ ಇದ್ದಾರೆ ಅಷ್ಟೇ.
ಹ್ಮ್. ಹ್ಮ್.
ಸುದರ್ಶನ ಇಂಥದ್ದೆಲ್ಲ ವೇಷ, ಲಕ್ಷ್ಮಿ ಇಂಥದ್ದೆಲ್ಲ ವೇಷ ಇಬ್ಬರು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಈಗ ಗಂಡ ಮಾತ್ರ ನೋಡಲಿಕ್ಕೆ, ನಾವು ಮೂವರು ವೇದಿಕೆಯಲ್ಲಿ, ಅಂದರೆ ಮೂವರು ಕೂಡ ಒಂದು ಯಕ್ಷಗಾನ ಅಂತಾರೆ ಮೂವರು ವೇದಿಕೆಯಲ್ಲಿ ಇರ್ತೇವೆ.
ಹಾ, ಹಾ. <laughs> ಓಹೋ!
<laughs> ಗಂಡ ಸಪೋರ್ಟ್ ಮಾಡಲಿಕ್ಕೆ ನೋಡಲಿಕ್ಕೆ ಜನ ಬೇಕಲ್ಲ, ಹಾಗೆ ಗಂಡ ನೋಡಲಿಕ್ಕೆ ಹಾಗೆ.
ಹಾ. ಹೌದು. ಹಾ, ಹಾ, ಹಾ. ಈ ನಿಮ್ಮ ಯಕ್ಷ ಪಯಣದಲ್ಲಿ ನಿಮಗೆ ಒಂದಷ್ಟು ಮಾನ ಸಮ್ಮಾನಗಳು ದೊರೆತಿದೆ.
ಹ್ಮ್.
ಅದ್ರ ಬಗ್ಗೆ ಹೇಳಿ ಮೇಡಮ್.
ಹೌದು, ಹಾಂ ಹೌದು, ಅದೊಂದು ಮರೆಯಲಾಗದ ಕ್ಷಣ ಅಂತಲೇ ಹೇಳ್ಬೋದು.
ಹ.
ಅಂದರೆ ನಮ್ಮ ಪಾವಂಜೆ ಮೇಳ ಅಂದರೆ ಪಟ್ಲ ಸತೀಶಣ್ಣ ಇರುವಂತಹ ಮೇಳ.
ಹ್ಮ್.
ಪಾವಂಜೆ ಮೇಳದ ವೇದಿಕೆಯಲ್ಲಿ ಒಂದು ಸನ್ಮಾನ ಸಿಗಬೇಕು ಅಂತ ಹೇಳಿದರೂ ಅದಕ್ಕೆ ಪುಣ್ಯ ಮಾಡಿರಬೇಕು.
ಹ್ಮ್.
ಯಾಕಂದರೆ ಅವರಿಗೆ ಅಷ್ಟು ಸುಲಭದಲ್ಲಿ ಹಾಗೆ ಗುರುತಿಸುವುದಿಲ್ಲ.
ಹ್ಮ್.
ನನ್ನನ್ನೊಂದು ಹವ್ಯಾಸಿ ಕಲಾವಿದೆಯಾಗಿ ವಿಟ್ಲ ಘಟಕದಿಂದ ಅಲ್ಲಿಯ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡ ಸೇರಿ ನನ್ನನ್ನು ಗುರುತಿಸಿದ್ರು.
ಹ್ಮ್. ಹ್ಮ್.
ಪಾವಂಜೆ ಮೇಳದ ಕಳೆದ ವರ್ಷದ ಏಪ್ರಿಲ್ ಹನ್ನೊಂದನೇ ತಾರೀಕಿಗೆ ಒಂದು ದೊಡ್ಡ ಮಟ್ಟದಲ್ಲಿ ನನಗೆ ಒಂದು ಸನ್ಮಾನ ಮಾಡಿದರು.
ಹ್ಮ್.
ಅವತ್ತು ನಾನು ಪಟ್ಲ ಸತೀಶಣ್ಣನ ಹತ್ರ ನನ್ನ ಕಷ್ಟವನ್ನು ಹೇಳಿಕೊಂಡೆ.
ಹ್ಮ್.
ಹೀಗೆ ಒಂದು ಅಂದರೆ ನಾನು ನಮಗೊಬ್ಬರು ಮೋಹನ್ ದಾಸ್ ರೈ ಅಂತ ಇದ್ದಾರೆ, ತುಂಬ ಇವತ್ತಿನವರೆಗೂ ನನಗೆ ಸ್ವಂತ ಅಣ್ಣನ ಹಾಗೆ ನನಗೆ ತುಂಬ ಹೆಲ್ಪ್ ಇದು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಹಾಗೆ ನನಗೆ ದೊಡ್ಡ ಮನಸ್ಸು ಮಾಡಿ ಐದು ಲಕ್ಷ ಕೊಟ್ಟಿದ್ದಾರೆ ಮನೆ ಕಟ್ಟಲಿಕ್ಕೆ.
ಹ್ಮ್.
ಕಳೆದ ವರ್ಷದ ವೇದಿಕೆಯಲ್ಲಿ ಅಡ್ಯರ್ ಗಾರ್ಡನ್ನ ವೇದಿಕೆಯಲ್ಲಿ ಸುದೀಪ್ ಬಂದಿದ್ರು. ಅವತ್ತು ಅವರ ವೇದಿಕೆಯಲ್ಲೇ ನನಗೆ ಚೆಕ್ ಕೂಡ ಕೊಟ್ಟರು.
ಹ್ಮ್.
ಅಮೌಂಟ್ ಸಿಗಬೇಕಷ್ಟೇ, ಸಿಗಬೇಕು ಅಂತಾದರೆ ನಾನು ಮನೆ ಕಟ್ ತೋರಿಸಬೇಕು, ನನಗೆ ಸ್ವಂತ ಜಾಗ ಇಲ್ಲ.
ಹ್ಮ್.
ನಾನು ಎಂತ ಮಾಡೋದು ಎಂತ ಮಾಡೋದು ಅಂತ ಬೇಸರದಲ್ಲಿರುವಾಗ ಇದೇ ನಾನೀಗ ವರ್ಕ್ ಮಾಡ್ತಿರುವಂಥ ವಾರಣಾಸಿಯಲ್ಲಿ ನಮ್ಮ ಬಾಸ್ ಇದ್ದಾರೆ, ವಾರಣಾಸಿ ಕೃಷ್ಣಮೂರ್ತಿ ಅಂತ ಹೇಳುವವರು. ನೀನು ಹೋಗುದು ಬೇಡ, ನೀನು ನನಗೆ ಕೆಲಸಕ್ಕೆ ಬೇಕು, ನಿನಗೆ ನಾನು ಜಾಗ ಕೊಡ್ತಿದ್ರೆ ನೀನು ನಿಲ್ತೀಯಾ ಅಂತ ಕೇಳಿದರು. ನನಗೆ ತುಂಬ ಖುಷಿಯಾಯಿತು, ನಮ್ಮೂರಲ್ಲೇ ನಾವು ನಿಲ್ಲುವುದಾದರೆ ಕೆಲಸವೂ ಇರ್ತದೆ.
ಹ್ಮ್.
ಹಾಗೆ ಐದು ಸೆನ್ಸ್ ಜಾಗ ನನ್ನ ಹೆಸರಿಗೆ ರೆಕಾರ್ಡ್ ಮಾಡಿ ಕೊಟ್ಟಿದ್ದಾರೆ.
ಓಹೋ!
ಹಾಂ, ಅಲ್ಲೇ ಅಡ್ಡಿನಡ್ಕ ರೋಡು ಸೈಡಲ್ಲಿ.
ಹಾ.
ಈಗ ಜಾಗ ಆಯಿತು, ಐದು ಲಕ್ಷ ಧೈರ್ಯಕ್ಕಾಯಿತು. ಆದರೆ ಐದು ಲಕ್ಷದಲ್ಲಿ ಮನೆ ಆಗಲಿಕ್ಕೆ ತುಂಬ ಕಷ್ಟ ಉಂಟು.
ಹೌದು.
ಆದಷ್ಟು ಬೇಗ ಮಾಡಿದರೆ ಬೇಗ ಮನೆ ಕಟ್ಟಬೇಕು ಅಂತ ಹೇಳುವ ಒಂದು ದೊಡ್ಡ ಕನಸು ಹೊತ್ತುಕೊಂಡು ಇದ್ದೇನೆ.
ಹ್ಮ್. ಹ್ಮ್, ಹ್ಮ್.
ಹಾಗೆ ಪಟ್ಲ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದು ನನಗೆ ಮರೆಯಲಾಗದಂತಹ ಕ್ಷಣ.
ನಿಮ್ಮ ಮನೆಯ ಕನಸು ಕೂಡ ಆದಷ್ಟು ಬೇಗ ಈಡೇರ್ಲಿ ಅನ್ನುವಂತಹ ಆಶಯ ನಮ್ಮದು. ಅದರ ಜೊತೆಗೆ ನಿಮ್ಮ ಈ ಯಕ್ಷಗಾನ ರಂಗಕ್ಕೆ ನಿಮ್ಮ ಸೇವೆ ಮುಂದೆಯೂ ಇರಲಿ, ಸದಾ ಹೀಗೆ ಅದು ಮುಂದೆ ನಡೀತಾ ಇರಲಿ ಅನ್ನುವಂತಹ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು.